ಈಗ ಅಧಿಕಾರ ನಡೆಸ್ತಿರ್ತಕ್ಕಂಥ ಸಿದ್ದರಾಮಯ್ಯ ಅವರು, ಅವರಿಗೆ ಹೆಚ್ಚು ಈ ಹೋರಾಟಗಾರರು, ಚಿಂತಕರು, ಬರಹಗಾರರು ಇವರ ಬೆಂಬಲ ಇದೆ. ಇವರನ್ನ ಹೇಗಾದರೂ ಮಾಡಿ ನಾವು ನಿಭಾಯಿಸ್ಬೋದು ಅಂತೇಳಿ ಸಿದ್ದರಾಮಯ್ಯ ಅವರು ಏನಾದರೂ ನಿಲುವು ತಗೊಂಡ್ರೆ ಆಗ ನಿಮ್ಮ ಉತ್ತರ ಹೇಗಿರುತ್ತೆ?
ನಾನು ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡಿರೋ ಹಾಗೆ ನೀವು ಹೇಳಿದಾಗೆ ಸಾಹಿತಿಗಳು ಇವರೆಲ್ಲರೂ ಬೆಂಬಲ ಕೊಟ್ಟಿದ್ದು ಯಾಕೆ ಅಂದರೆ ಕಾಂಗ್ರೆಸ್ ಪಾರ್ಟಿ ಭಾರಿ ಒಳ್ಳೆಯದು ಅಂತ ಅಲ್ಲ.
ನೀವುಗಳು ಹಾಗಾದರೆ ಉದ್ಯೋಗ ಸೃಷ್ಟಿಗೆ ತಡೆಯಾಗಿದ್ದೀರಾ?
ನಾವು ಹೇಳ್ತಾ ಇರುವಂಥದ್ದು ಇವತ್ತು ಇಡೀ ನಮ್ಮ ಭಾರತದಲ್ಲಿ ಕೃಷಿ ಎಷ್ಟು ಜನರಿಗೆ ಉದ್ಯೋಗವನ್ನು ಕಲ್ಪಿಸಿದೆಯೋ ಕೈಗಾರಿಕೆ ಅಷ್ಟು ಜನರಿಗೆ ಉದ್ಯೋಗವನ್ನು ಕಲ್ಪಿಸಿಲ್ಲ. It's very clear. Global ಇನ್ವೆಸ್ಟ್ಮೆಂಟಲ್ಲಿ ಮೊನ್ನೆ ನಡೆದಂಥ ಗ್ಲೋಬಲ್ ಇನ್ವೆಸ್ಟ್ಮೆಂಟಲ್ಲಿ ಎಷ್ಟು ಅಶ್ಯೂರೆನ್ಸ್ ಬಂದಿರೋದು? ಹತ್ತುವರೆ ಲಕ್ಷ ಕೋಟಿ ಇಷ್ಟು ಬಂದಿದೆ. ಆದರೆ ನಿಜವಾಗಲೂ ಅದು ರೀಗೈನ್ ಆಗಿರೋದೆಷ್ಟು? ನಾಲ್ಕು ಲಕ್ಷ ಕೋಟಿ ಅಷ್ಟೇ. ಅಂದರೆ ಒಂದು ಫಾರ್ಟಿ ಪರ್ಸೆಂಟ್ ಅಷ್ಟೇ ಆಗಿದೆ, ಅರವತ್ತು ಪರ್ಸೆಂಟು ರೀಗೈನ್ ಆಗಲೇ ಇಲ್ಲ. ಮೂಲಭೂತ ಸೌಕರ್ಯಗಳನ್ನ ಒದಗಿಸುವಂಥ ವಿಚಾರ ಬಂದಾಗ ಉಳ್ಳವರ ಸ್ಥಳದಲ್ಲಿ ಮಾತ್ರ ನೀವು ಒದಗಿಸ್ತಾ ಇದ್ದೀರಾ. ಅದೇ ಎಲ್ಲ ಕಡೆಯಲ್ಲಿ ಕೂಡ ಅದನ್ನು ವಿಸ್ತರಣೆ ಮಾಡಿದರೆ ಇವತ್ತು ಈ ಒಂದು ಸಮಸ್ಯೆ ಬರ್ತಾ ಇರಲಿಲ್ಲ.
ಅಂದರೆ ಕಾಂಗ್ರೆಸ್ಗೂ ಮತ್ತು ಬಿ ಜೆ ಪಿಗೂ ಕಾರ್ಪೊರೇಟ್ ನೀತಿಗಳಲ್ಲಿ ಏನಾದರೂ ವ್ಯತ್ಯಾಸ ಕಾಣ್ತಿದೆಯಾ?
ಖಂಡಿತವಾಗ್ಲೂ ಇಲ್ಲ, ಖಂಡಿತವಾಗ್ಲೂ ಇಲ್ಲ.
ವೀಕ್ಷಕರೇ ನಮಸ್ಕಾರ. ಕಳೆದ ಒಂದು ವಾರದಿಂದ ಕರ್ನಾಟಕದಾದ್ಯಂತ ಸುದ್ದಿ ಮಾಡ್ತಿರ್ತಕ್ಕಂಥ ಒಂದು ವಿಷಯ ದೇವನಹಳ್ಳಿ ಭೂ ಹೋರಾಟ. ದೇವನಹಳ್ಳಿ ತಾಲೂಕಿನ ಚನ್ನರಾಯಪಟ್ಟಣ ಹೋಬಳಿಯ ಹದಿಮೂರು ಹಳ್ಳಿಗಳ ಸಾವಿರದ ಏಳ್ನೂರ ಎಪ್ಪತ್ತ ಏಳು ಎಕರೆಯ ರೈತರು ತಮ್ಮ ಭೂಮಿಯನ್ನು ಕೆ I D B ಕೈಗಾರಿಕಾ ಉದ್ದೇಶಕ್ಕೋಸ್ಕರ ಸರ್ಕಾರದ ವಶಕ್ಕೆ ಕೊಡಲ್ಲ ಅಂತೇಳಿ ಕಳೆದ ಮೂರುವರೆ ವರ್ಷಗಳಿಂದ ನಿರಂತರವಾದಂಥ ಹೋರಾಟ ಧರಣಿಯನ್ನು ಮಾಡ್ತಾ ಬರ್ತಿದ್ದಾರೆ. ಕಳೆದ ಜೂನ್ ಇಪ್ಪತ್ತ ಐದನೇ ತಾರೀಕು ದೇವನಹಳ್ಳಿನಲ್ಲಿ ದೇವನಹಳ್ಳಿ ಚಲೋಗೆ ಕರೆ ಕೊಡಲಾಗಿತ್ತು. ಈ ದೇವನಹಳ್ಳಿ ಚಲೋ ಶಾಂತಿಯುತವಾಗಿ ನಡೀತಾ ಇತ್ತು. ಸಂಜೆವರೆಗೂ ಕೂಡ ಸರ್ಕಾರದ ಪ್ರತಿಕ್ರಿಯೆಗೋಸ್ಕರ ಹೋರಾಟಗಾರರು, ಸಂಯುಕ್ತ ಹೋರಾಟ ಕರ್ನಾಟಕದ ಮುಖಂಡರುಗಳು, ಚನ್ನರಾಯಪಟ್ಟಣ ಭೂಸ್ವಾಧೀನ ವಿರೋಧಿ ಹೋರಾಟ ಸಮಿತಿಯ ಸದಸ್ಯರು, ರೈತರು, ಮಕ್ಕಳು, ಮಹಿಳೆಯರು ಎಲ್ಲರೂ ಕೂಡ, ಪ್ರಗತಿಪರರು, ಚಿಂತಕರು, ಕಲಾವಿದರು ಎಲ್ಲರೂ ಕೂಡ ಸರ್ಕಾರದ ಪ್ರತಿಕ್ರಿಯೆಗೋಸ್ಕರ ಕಾಯ್ತಾ ಇದ್ರು. ಸಂಜೆ ಐದು ಗಂಟೆ ಆಗತ್ತೆ. ಸಂಜೆ ಐದು ಗಂಟೆ ಆದರೂ ಕೂಡ ಸರ್ಕಾರ ಯಾವುದೇ ಪ್ರತಿಕ್ರಿಯೆಯನ್ನ ಕೊಡೋದಿಲ್ಲ. ಸರ್ಕಾರ ಏಕಾಏಕಿ ಸಂಜೆ ಆರು ಗಂಟೆಗೆ ತಮ್ಮ ಪೊಲೀಸ್ ಇಲಾಖೆಯನ್ನ ಬಳಸಿಕೊಂಡು ಅಲ್ಲಿನ ಹೋರಾಟಗಾರರನ್ನ, ರೈತರನ್ನ, ಮಹಿಳೆಯರನ್ನ, ಮಕ್ಕಳನ್ನ ಅಮಾನುಷವಾಗಿ ಬಂಧನ ಬಂಧನವನ್ನ ಮಾಡ್ತಾರೆ. ಇದಾದ ನಂತರ ಕರ್ನಾಟಕದಲ್ಲಿ ಹೋರಾಟಗಾರರು, ಚಿಂತಕರು, ಸಾಹಿತಿಗಳು ಎಲ್ಲ ಸರ್ಕಾರದ ಮೇಲೆ ಟೀಕೆಯನ್ನ ಮಾಡ್ತಾರೆ. ಜನಪರವಾಗಿ ಇದೀನಿ ಅಂತೇಳಿ ಹೇಳ್ಕೊಳ್ಳುವಂತಹ ಸಿದ್ದರಾಮಯ್ಯನವರು ಈ ರೀತಿಯಾಗಿ ರೈತರ ಮೇಲೆ, ಮಹಿಳೆಯರ ಮೇಲೆ, ಮಕ್ಕಳ ಮೇಲೆ ಒಂದು ಗದಾಪ್ರಹಾರ ನಡೆಸುವಂಥದ್ದು ವಿರೋಧಿಸಿ ದೊಡ್ಡ ಮಟ್ಟದ ಪ್ರತಿರೋಧ ವ್ಯಕ್ತ ಆಗುತ್ತೆ. ಇದಾದ ನಂತರದಲ್ಲಿ ಫ್ರೀಡಂ ಪಾರ್ಕ್ನಲ್ಲಿ ಅಹೋರಾತ್ರಿ ಧರಣಿ ನಡೀತಾ ಇದೆ, ಭೂ ಸತ್ಯಾಗ್ರಹ ಅಂತೇಳಿ.
ಇದರ ಕುರಿತಂತೆ ನಮ್ಮೊಂದಿಗೆ ಇವತ್ತು ಮಾತಾಡಲಿಕ್ಕೆ ಸಂಯುಕ್ತ ಹೋರಾಟ ಕರ್ನಾಟಕದ ಮುಖಂಡರಲ್ಲಿ ಒಬ್ಬರಾದಂಥ ಕಾಮ್ರೇಡ್ ವರಲಕ್ಷ್ಮಿ ಅವರಿದ್ದಾರೆ. ಅವರ ಬಳಿ ಇನ್ನಷ್ಟು ಹೆಚ್ಚಿನ ಮಾಹಿತಿಯನ್ನು, ಈ ಹೋರಾಟದ ರೂಪುರೇಷೆ, ಈ ಹೋರಾಟದ ಹಿನ್ನೆಲೆ ಏನು, ಮುಂದೆ ಏನು ತೀರ್ಮಾನಗಳನ್ನು ತೆಗೆದುಕೊಳ್ತಾರೆ, ಸರ್ಕಾರದ ನಿಲುವು ಏನಾಗಿರುತ್ತೆ ಅನ್ನೋದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಕಾಮ್ರೇಡ್ ವರಲಕ್ಷ್ಮಿ ಅವರಿಗೆ ಸ್ವಾಗತ.
ನಮಸ್ಕಾರ.
ಮೇಡಮ್ ನಮಸ್ತೆ.
ನಮಸ್ತೆ.
ದೇವನಹಳ್ಳಿ ಹೋರಾಟ ಏನು ನಡೀತು, ಇದು ಒಂದು ಭಾಗದಲ್ಲಿ ರೈತರ ಹೋರಾಟ ಒಂದು, ಇನ್ನೊಂದು ನಿಮ್ಮನ್ನು ಅವತ್ತು ಭಾಳ ಅಮಾನವೀಯವಾಗಿ ಅಮಾನುಷವಾಗಿ ನಡೆಸ್ಕೊಂಡು ದರದರನ್ನೇ ಎಳ್ಕೊಂಡು ನಿಮಗೆ ಹಾನಿ ಮಾಡಿ ಅರೆಸ್ಟ್ ಮಾಡಿದ್ದು, ಇದ್ರ ಬಗ್ಗೆ ಮೊದಲ ಪ್ರತಿಕ್ರಿಯೆ ನಿಮ್ಮದು.
ಏನಂತ ಹೇಳಿದರೆ, ನಾವು ಸಿದ್ದರಾಮಯ್ಯವರ ನೇತೃತ್ವದ ಸರ್ಕಾರ ಈ ರೀತಿಯ ಹೋರಾಟಗಾರರ ಮೇಲೆ ಪೊಲೀಸನ ದಬ್ಬಾಳಿಕೆಯನ್ನು ನಡೆಸುತ್ತೆ ಅನ್ನುವಂಥ ನಿರೀಕ್ಷೆ ನಮಗಿರಲಿಲ್ಲ. ಇದೊಂದು ರೀತಿ ಅನಿರೀಕ್ಷಿತ ಅನ್ಬೋದು. ಯಾಕಂದರೆ ಹಿಂದಿನ ಸರ್ಕಾರಗಳಲ್ಲಿ ನಮಗೆಲ್ಲ ಅನುಭವ ಇದೆ. ಯಾವುದೇ ಚಳುವಳಿಗಳನ್ನು ನಾವು ಶಾಂತಿಯುತವಾಗಿ ಮಾಡಿದ್ರೂ ಕೂಡ ಪ್ರ ಇದು ಪ್ರಭುತ್ವ ಅನ್ನುವಂಥದ್ದು ಅದರ ಕ್ಯಾರೆಕ್ಟರ್ ಹೆಂಗಿರುತ್ತೆ ಅಂತ ಹೇಳಿದ್ರೆ, ನೀವು ಏನೇ ನ್ಯಾಯಯುತವಾದಂಥ ಬೇಡಿಕೆಗಳನ್ನು ಇಟ್ಟರೂ ಕೂಡ, ಒಂದು ಕಡೆ ಸಾಮಾಜಿಕ ನ್ಯಾಯ ಅಂತೇಳಿ ನಾವು ಕೇಳಿದ್ರೂ ಕೂಡ, ಅಥವಾ ಸಂವಿಧಾನಾತ್ಮಕವಾದಂಥ ಹಕ್ಕು ಅಂತೇಳಿ ಕೇಳಿದ್ರು ಕೂಡ ಪ್ರಭುತ್ವ ಅದು ತನ್ನ ವಿರುದ್ಧ ಅಂತೇಳಿ ಭಾವಿಸ್ತದೆ. ಸೊ ಹಾಗಾಗಿ ನ್ಯಾಚುರಲ್ ಆಗಿ ಅವರ ಫೋರ್ಸ್ ಏನಿದೆ, ಪೊಲೀಸನ್ನು ಬಿಡುವಂಥದ್ದು, ಗೋಲಿಬಾರ್, ಲಾಠಿ ಚಾರ್ಜ್ಗಳು ಅಥವಾ ಬಂಧನಗಳು, ಈ ಥರ ಎಲ್ಲ ಮಾಡುವಂಥದ್ದು ಸಹಜ. ಆದರೆ ನಾವು ದೇವನಹಳ್ಳಿಯಲ್ಲಿ ಬಹಳ ಶಾಂತಿಯುತವಾದಂಥ ಒಂದು ಹೋರಾಟವನ್ನು ನಡೆಸ್ತಾ ಇದ್ದಿದ್ದು. ಆಮೇಲೆ ಮೂರು ಗಂಟೆ ತನಕನೇ ಸ್ವಲ್ಪ ದೊಡ್ಡ ಸಂಖ್ಯೆಯಲ್ಲಿ ಅಲ್ಲಿ ಜನ ಇದ್ದರು. ನಂತರದಲ್ಲಿ ಜನ ಸ್ವಲ್ಪ ಸ್ವಲ್ಪ ಆಗಿ ಕಡಿಮೆ ಬರ್ತಿತ್ತು. ನಾವು ಒಂದು ಮ್ಯಾಕ್ಸಿಮಮ್ ಒಂದು ಐನೂರು ಜನರ ಒಳಗಡೆ ಅಷ್ಟೇ ನಾವಿದ್ದದ್ದು. ಸೊ ನಂತರದಲ್ಲಿ ನಮಗೆ ಸರ್ಕಾರದಿಂದ ಯಾರಾದರೂ ಬರಬೇಕು, ನಾವು ಯಾಕೆ ಹೋರಾಟ ಮಾಡ್ತಾಯಿದ್ದೀವಿ ಅಂತ ಹೇಳಿ, ಮತ್ತು ಅಥವಾ ಸರ್ಕಾರ ನಿಮ್ಮನ್ನು ಮಾತುಕತೆ ಕರೆಯುತ್ತೆ, ಅಥವಾ ನೀವು ಕೊಟ್ಟಿರೋ ಒಂದು ಮನವಿ ಪತ್ರಕ್ಕೆ ನಾವು ಈ ಥರದೊಂದು ಉತ್ತರ ಅನ್ನುವಂಥದ್ದು ಸರ್ಕಾರದಿಂದ ಪ್ರತಿಕ್ರಿಯೆ ಬರಬೇಕಾಗಿತ್ತು. ಅದಕ್ಕಾಗಿ ನಾವು ಕಾಯ್ತಾ ಇದ್ವಿ, ಅಂದರೆ ಸರ್ಕಾರದಿಂದ ಪ್ರತಿಕ್ರಿಯೆ ಬರುತ್ತೆ ಅಂತ. ಬಟ್ ಸರ್ಕಾರ ಆ ಥರದ್ದು ಯಾವುದೇ ಪ್ರಯತ್ನವನ್ನು ಮಾಡಲಿಲ್ಲ. ಮತ್ತು ಡಿ ಸಿ ಪಿ ಅವರು ನಮ್ಮನ್ನು ಆರು ಗಂಟೆ ಹತ್ತು ನಿಮಿಷಕ್ಕೆ ಅಂತ ಅನಿಸುತ್ತೆ ನಮ್ಮನ್ನು ಮಾತುಕತೆಗೆ ಕರೆದ್ರು. ಆರು ಹತ್ತು ಅಥವಾ ಆರು ಹದಿನೈದು ನಿಮಿಷಕ್ಕೆ ಈ ಥರ ಏನೋ ನಮ್ಮನ್ನು ಮಾತುಕತೆಗೆ ಕರೆದ್ರು. ಆಮೇಲೆ ನೀವು ವೆಕೆಟ್ ಮಾಡಬೇಕು ಅಂತ ಹೇಳಿದ್ರು. ನಾವು ಹೇಳಿದ್ವಿ, ಸ್ವಾಮಿ ನಾವು ಶಾಂತಿಯುತವಾದ ಹೋರಾಟ ಮಾಡ್ತಾಯಿದ್ದೀವಿ, ಮತ್ತು ನಾವು ಹೋರಾಟ ಮಾಡ್ತಾ ಇರೋ ಜಾಗನೂ ಕೂಡ ದೇವನಹಳ್ಳಿಯಲ್ಲಿ ಒಂದು ರೀತಿಯಲ್ಲಿ ಫುಟ್ಪಾತ್ ಮೇಲೆ, ಆದರೆ ಯಾರೂ ಕೂಡ ಅದನ್ನು ಉಪಯೋಗಿಸಲಾರದೆ ಇರುವಂಥ ಒಂದು ಸ್ಥಳದಲ್ಲಿ ನಾವು ನಮಗೆ ಸ್ಥಳ ಅವರು ನಿಗದಿಪಡಿಸಿದ್ರು, ಅಲ್ಲೇ ನಾವು ಹೋರಾಟವನ್ನು ನಡೆಸ್ತಾ ಇದ್ದಿದ್ದು. ಸೊ ಹಾಗಾಗಿ ಸರ್ಕಾರದಿಂದ ಏನಾದ್ರು ಪ್ರತಿಕ್ರಿಯೆ ಬಂದ ಮೇಲೆ ನಂತರದಲ್ಲಿ ನಾವು ಹೋರಾಟವನ್ನು ವಾಪಸ್ ತೆಗಿಬೋದು ಅಂತ ಹೇಳಿ ನಾವು ಹೇಳ್ತಾ ಇದ್ವಿ. ಬಟ್ ಅವರು ಆಯಿತು, ಆಗಿದ್ರೆ ಜಿಲ್ಲಾಧಿಕಾರಿಗಳನ್ನು ನಾವು ಇಮಿಡಿಯೇಟಾಗಿ ಈಗ ನಾವು ಕರೆಸ್ತೀವಿ ಅಂತ ಹೇಳಿದ್ರು. ನಾವು ಕೂಡ ಓಕೆ, ಡಿ ಸಿ ಅವರು ಅಂತ ಹೇಳಿದ್ರೆ ಒಂದು ದೊಡ್ಡ ಹೈಯರ್ ಅಥಾರಿಟಿ ಅವರೂ ಕೂಡ, ಹಾಗಾಗಿ ಬರಲಿ ಅವರು, ಡಿ ಸಿ ಬರಲಿ, ಏನು ಹೇಳ್ತಾರೆ ನೋಡೋಣ ಅಂತೇಳಿ ನಾವು ಕಾಯ್ತಾ ಇದು ವಾಪಸ್ ಬಂದ್ವಿ. ನಾವು ಎಲ್ಲ ಸ್ಟೇಜ್ಗಳು ಹತ್ತಿದ್ವಿ. ಸೊ ನಾವೇನು ಅಂದ್ಕೊಂಡ್ವಿ ಅಂದರೆ ಡಿ ಸಿ ಅವರು ಬರ್ತಾ ಇದ್ದಾರೆ ಅಂತ. ಬಟ್ ಡಿ ಸಿ ಅವರ ಬದಲಿಗೆ ಡಿ ಸಿ ಪಿ ಅವರ ನೇತೃತ್ವದಲ್ಲಿ ಡಿ ಸಿ ಪಿ ಒಳಗೊಂಡಾಗೆ ಒಂದು ಮೂರು ನಾಲ್ಕು ಜನ ಒಂದು ಎ ಸಿ ಪಿ ಮತ್ತು ಇನ್ಸ್ಪೆಕ್ಟರ್ ಲೆವೆಲಿನ ಅಧಿಕಾರಿಗಳು ಮತ್ತು ಎಲ್ಲರೂ ಕೂಡ ಸಿವಿಲ್ ಡ್ರೆಸ್ಸಲ್ಲಿ ಬಂದು ಸ್ಟೇಜನ್ನು ಹತ್ತಿದ್ರು. ಸ್ಟೇಜ್ ಹತ್ತುವಾಗಲೂ ಕೂಡ ನಾವು ಅಂದ್ಕೊಳ್ತಾ ಇದ್ದೀವಿ ಡಿ ಸಿ ಅಂತ. ಸೊ ನಂತರದಲ್ಲಿ ಅವರು ಇದ್ದಕ್ಕಿದ್ದಂಗೆ ಒಂದು ರೀತಿಯ ಮೃಗೀಯವಾದಂಥ ಒಂದು ವರ್ತನೆಯನ್ನು ನಡೆಸಿದ್ರು. ಸೊ ಅದು ಯಾವ ರೀತಿಯಲ್ಲಿ ಅಂತ ಹೇಳಿದರೆ, ಆ್ಯಕ್ಚುಲಿ ಪೊಲೀಸ್ನವರು ಹೋರಾಟಗಾರರು ಕೋಆಪ್ರೇಟ್ ಮಾಡದೇ ಇದ್ದಾಗ ಅವರು ಅನೌನ್ಸ್ ಮಾಡಬೇಕು ಏನಂತ, ನಿಮಗೆ ಕೊಟ್ಟಿರುವ ಸಮಯ ಮುಗಿದಿದೆ, ನಾವೀಗ ನಿಮ್ಮನ್ನು ಬಂಧನ ಮಾಡ್ತೀವಿ, ನೀವು ಈ ಜಾಗವನ್ನು ತೆರವುಗೊಳಿಸಬೇಕು, ಇದು ಆ್ಯಸ್ ಫಾರ್ ಲೀಗಲ್ ಅವರು ಅನೌನ್ಸ್ ಮಾಡಬೇಕು. ಬಟ್ ಅವರು ಆ ಥರ ಏನೂ ಮಾಡಲಿಲ್ಲ. ಸ್ಟೇಜಲ್ಲಿ ಬಂದವರೇ ಹೋರಾಟಗಾರರ ಕುತ್ತಿಗೆಗೆ ಕೈ ಹಿಡಿದು, ಅದರಲ್ಲೂ ನಮ್ಮ ಕರ್ನಾಟಕ ಪ್ರಾಂತ ರೈತ ಸಂಘಟನೆಯ ರಾಜ್ಯ ಕಾರ್ಯದರ್ಶಿ ಮತ್ತು ಈ ಸಂಯುಕ್ತ ಹೋರಾಟ ಕರ್ನಾಟಕದ one of the convener, so ಅವರ ಕುತ್ತಿಗೆಗೆ ಕೈ ಹಿಡಿದು ಹಾಕಿದ್ದು. ಆಮೇಲೆ ಮತ್ತೆ ನಮ್ಮ ಇನ್ನೂ ಬೇರೆ ಹಲವು ನಾಯಕರು, ಬಸವರಾಜಪ್ಪ ಮತ್ತು ಅಲ್ಲಿದ್ದಂಥ ಹಲವು ನಾಯಕರನ್ನು ಅದೇ ರೀತಿಯಲ್ಲಿ ಮಾಡಿದ್ದು. ಸೊ ನಂತರದಲ್ಲಿ ನಾವು ಹೆಣ್ಮಕ್ಳು ಕೆಳಗಡೆ ಯಾಕೆ ನಮ್ಮ ಲೀಡರ್ಸ್ನ ಅರೆಸ್ಟ್ ಮಾಡ್ತಾ ಇದ್ದೀರಾ ಅಂತೇಳಿ ನಾವು ಕೆಳಗಡೆ ಒಂದು ನಾಲ್ಕೈದು ಜನ ನಾವೆಲ್ಲನೂ ಕೂಡ ಇದ್ವಿ. ಸೊ ಇದು ನಾವು ಅದನ್ನು ಪ್ರಶ್ನೆ ಮಾಡ್ತಾ ಇದ್ವಿ. ಪ್ರಶ್ನೆ ಮಾಡುವಾಗ ನಮಗೂ ಅವ್ರಿಗೆ ಇದಾಯಿತು. ಸೊ ನಾವು ಅವ್ರನ್ನ ಕರ್ಕೊಂಡು ಹೋಗಲಿಕ್ಕೆ ಬಿಡಲ್ಲ ಅಂತೇಳಿ ಒಂದು ರೆಸಿಸ್ಟೆನ್ಸು ಶುರುವಾದಾಗ, ಸೊ ಒಂದು ರೀತಿಯ ಯಾವುದೇ ರೀತಿಯ ಹೆಣ್ಮಕ್ಳು ಅನ್ನುವಂಥ ಯಾವುದೇ ರೀತಿಯ ಮುಲಾಜು ಕೂಡ ಇಲ್ಲದೆ ಅವರು ವರ್ತನೆಗಳನ್ನು ಮಾಡಿದರು. ಆಮೇಲೆ ಈಗ ನಾನು, ನಮ್ಮ ಇದು ಮಲ್ಲಿಗೆಯವರು, ಆಮೇಲೆ ನಮ್ಮ ಕೆ ಎಸ್ ಲಕ್ಷ್ಮಿ, ಗೌರಮ್ಮ ಮತ್ತು ಈ ಥರದ ನಮ್ಮ ಮಾಲಿನಿ ಮೇಸ್ತಾ, ಈ ಥರದ ಹಲವು ನಾಯಕರು ನಾವು ನಾಲ್ಕೈ ಏಳೆಂಟು ಜನ ಚೈನ್ ಥರ ಮಾಡಿಕೊಂಡು ನಾವಲ್ಲಿ ಬ ಇದನ್ನು ಮಾಡ್ತಾ ರೆಸಿಸ್ಟ್ ಮಾಡುವಾಗ ಅವರು ಕೋಲು ಹಿಡ್ಕೊಬಂದು ಆ ಕೈಗಳನ್ನು ಒಬ್ರಿಗೊಬ್ರು ನಾವೇನು ಹಿಡ್ಕೊಂಡಿದ್ವಿ ಅದನ್ನು ಬಿಡಿಸ್ಲಿಕ್ಕೆ ಕೋಲನ್ನು ಕೋಲಿನಲ್ಲಿ ಹೊಡೆದಿರುವಂಥದ್ದು. ಆಮೇಲೆ ಒಬ್ಬೊಬ್ಬರನ್ನೇ ಸಿಂಗಲ್ ಸಿಂಗಲ್ ಆಗಿ ಸುಮಾರು ಒಂದು ಯೋ ನಾಲ್ಕರಿಂದ ಐದು ಜನ ವುಮೆನ್ ಪೊಲೀಸ್ ಬಂದು ಎತ್ಕೊಂಡು ಹೋಗಿರುವಂಥದ್ದು, ಈ ಥರದ್ದೆಲ್ಲ ನಡೆದಿದೆ. ಬಟ್ ನಾ ಹೇಳೋದು ಏನಂತ ಹೇಳಿದ್ರೆ, ಅಫ್ಕೋರ್ಸ್ ಯಾವಾಗ ಅವರು ಈ ಥರದ್ದು ಮಾಡಬೇಕು, ನಾವು ಅನ್ಯಾಯವ ಅನ್ಯಾಯವಾಗಿ ನಾವೇನಾದ್ರು ಮಾಡಿದ್ರೆ ಅಥವಾ ಇಲ್ಲಿಗಲ್ ಏನಾದ್ರು ಮಾಡಿದ್ರೆ ಈ ಈ ಕ್ರಿಮಿನಲ್ಸನ್ನು ನಡೆಸ್ಕೊಳ್ಳುವ ರೀತಿಯಲ್ಲಿ ಅದು ಹೆಚ್ಚು ಕಡಿಮೆ ಆ ಆ ಒಂದು ಪ ಸಂದರ್ಭ ಇತ್ತು. ಸೊ ಅದು ಕ್ಷೋಭೆ ತರುವಂಥದ್ದಲ್ಲ ಅಂತ ಹೇಳಿ ಅಷ್ಟೇ ನಾನು ಈ ಸಂದರ್ಭದಲ್ಲಿ ಹೇಳ್ಬೋದು.
ಓಕೆ ಮೇಡಮ್, ಇದು ದೇವನಹಳ್ಳಿ ಹೋರಾಟದ್ದು ಭೂಮಿ ಎಂದು ಒಂದು ಮೂರುವರೆ ವರ್ಷಗಳಿಂದ ಏನು ನಿರಂತರವಾಗಿ ನಡೀತಾ ಬರ್ತಾ ಇದೆ. ಸರ್ಕಾರ ಒಂದು ಕಡೆಗೆ ಅವರು ವಾದ ಮಾಡ್ತಿರೋದೇನು ಅಂತ ಹೇಳಿದ್ರೆ, ಭೂಮಿಯನ್ನು ವಶಪಡಿಸ್ಕೊಂಡು ನಾವು ಸುಮ್ಮನೆ ವಶಪಡಿಸ್ಕೊಳ್ತಾ ಇಲ್ಲ, ಕೈಗಾರಿಕಾ ಉದ್ದೇಶಕ್ಕೋಸ್ಕರ ವಶಪಡಿಸ್ಕೊಳ್ತಾ ಇದ್ದೀವಿ, ಅದ್ರ ಮೂಲಕ ದೇಶದ ರಾಜ್ಯದ ಅಭಿವೃದ್ಧಿ ಆಗತ್ತೆ, ಉದ್ಯೋಗ ಸೃಷ್ಟಿ ಆಗತ್ತೆ ಅಂತೇಳಿ ಹೇಳ್ತಾ ಇದ್ದಾರೆ. ನೀವುಗಳು ಹಾಗಾದ್ರೆ ಉದ್ಯೋಗ ಸೃಷ್ಟಿಗೆ ತಡೆಯಾಗಿದ್ದೀರಾ?
ಸಂಯುಕ್ತ ಹೋರಾಟ ಕರ್ನಾಟಕ ಮತ್ತು ಅದರ ಸಹಭಾಗಿ ಸಂಘಟನೆಗಳು, ಯಾವುದೇ ಸಂಘಟನೆಗಳು ಕೂಡ ಅಭಿವೃದ್ಧಿಗೆ ಮತ್ತು ಕೈಗಾರಿಕೆಗಳು ಬರಬಾರ್ದು ಅನ್ನುವಂಥದ್ದಕ್ಕೆ ನಮ್ಮದು ವಿರೋಧ ಖಂಡಿತವಾಗ್ಲೂ ಇಲ್ಲ. ಒಂದು ಕಡೆ ಕೃಷಿ ಇರಬೇಕು, ಎರಡನೇದು ಕೈಗಾರಿಕೆ ಇರಬೇಕು. ಇದೆರಡೂ ಕೂಡ ಒಂದು ರೀತಿ ಸಮಾಜದ ಎರಡು ಕಣ್ಣುಗಳಿದ್ದಾಗೆ. ಆದರೆ ನಾವು ಹೇಳ್ತಾ ಇರುವಂಥದ್ದು, ಇವತ್ತು ಇಡೀ ನಮ್ಮ ಭಾರತದಲ್ಲಿ ಕೃಷಿ ಎಷ್ಟು ಜನರಿಗೆ ಉದ್ಯೋಗವನ್ನು ಕಲ್ಪಿಸಿದೆಯೋ ಅದಕ್ಕೆ ನೀವು ಸಮಾನ ಸಮಾನವಾಗಿ ನೀವು ಕಂಪೇರ್ ಮಾಡಿದಾಗ ಕೈಗಾರಿಕೆ ಅಷ್ಟು ಜನರಿಗೆ ಉದ್ಯೋಗವನ್ನು ಕಲ್ಪಿಸಿಲ್ಲ. It's very clear. ಬೇಕಾದ್ರೆ ಡಿಬೇಟ್ ಮಾಡಬೇಕು ಅಂದರೆ ಅಂಕಿ ಸಂಖ್ಯೆಗಳನ್ನ ಇಟ್ಕೊಂಡು ಡಿಬೇಟ್ ಮಾಡಿಬಿಡೋಣ. ಓಕೆ, ಆಮೇಲೆ ಎರಡನೇದು, ಕೃಷಿ ಅನ್ನುವಂಥದ್ದು ಇದು not only ಉದ್ಯೋಗ, ಒಬ್ಬ ಮನುಷ್ಯನ ಸ್ವಾಭಿಮಾನದ ಮತ್ತು ನಮ್ಮ ಆರ್ಥಿಕ ಸಾರ್ವಭೌಮತೆ ಅಥವಾ ಆರ್ಥಿಕ ಸ್ವಾವಲಂಬನೆಯ ಒಂದು ಸಂಕೇತ ಕೃಷಿ. ಓಕೆ, ಆದರೆ ಇವತ್ತು ಉದ್ಯೋಗ ಅಂತ ಇವ್ರು ಏನು ಹೇಳ್ತಾ ಇದ್ದಾರೆ, ಈಗ ಗ್ಲೋಬಲ್ ಇನ್ವೆಸ್ಟ್ ಅಂತ ಮಾಡ್ತಾ ಇದ್ದಾರೆ. ಹಿಂದಿನ ಸರ್ಕಾರಗಳು ಮಾಡಿದ್ದಾವೆ, ಈ ಕಾಂಗ್ರೆಸ್ ಗೌರ್ಮೆಂಟನ್ನು ಕೂಡ ಗ್ಲೋಬಲ್ ಇನ್ವೆಸ್ಟ್ ಮಾಡಿದೆ. ಗ್ಲೋಬಲ್ ಇನ್ವೆಸ್ಟ್ಮೆಂಟಲ್ಲಿ ಮೊನ್ನೆ ನಡೆದಂಥ ಗ್ಲೋಬಲ್ ಇನ್ವೆಸ್ಟ್ಮೆಂಟಲ್ಲಿ ಎಷ್ಟು ಅಶ್ಯೂರೆನ್ಸ್ ಬಂದಿರೋದು? ಹತ್ತುವರೆ ಲಕ್ಷ ಕೋಟಿ ಇಷ್ಟು ಬಂದಿದೆ. ಆದರೆ ನಿಜವಾಗಲೂ ಅದು ರೀಗೈನ್ ಆಗಿರೋದೆಷ್ಟು? ನಾಲ್ಕು ಲಕ್ಷ ಕೋಟಿ ಅಷ್ಟೇ. ಅಂದರೆ ಒಂದು ಫಾರ್ಟಿ ಪರ್ಸೆಂಟ್ ಅಷ್ಟೇ ಆಗಿದೆ, ಅರುವತ್ತು ಪರ್ಸೆಂಟು ರೀಗೈನ್ ಆಗಲೇ ಇಲ್ಲ, ನಂಬರ್ ಒನ್. ಎರಡನೇದು, ಈಗ ಅವರು ಎಂ ಬಿ ಪಾಟೀಲ್ ಅವರು ವಾದ ಮಾಡ್ತಾ ಇರೋದೇನು, ಕೈಗಾರಿಕೆಗಳು, ಕಾರ್ಪೊರೇಟ್ ಕಂಪನಿಗಳು ಅಥವಾ ಬಂಡವಾಳಗಾರರು ಯಾವ ಸ್ಥಳವನ್ನು ಕೇಳ್ತಾರೋ ನಾವು ಆ ಸ್ಥಳವನ್ನು ಕೊಡಬೇಕು ಅಂತ. ಇದು ನಾನ್ಸೆನ್ಸ್ ಸ್ಟೇಟ್ಮೆಂಟ್ ಅಂತ ನಾವು ಪರಿಗಣಿಸ್ಬೇಕು. ಯಾಕೆ ಅಂತ ಹೇಳಿದ್ರೆ, ಈಗ ಕೈಗಾರಿಕೆಗಳು ಬೆಂಗಳೂರನ್ನೇ ಎಲ್ಲವೂ ಕೇಳ್ತಾ ಇದ್ದಾವೆ. ಬೆಂಗಳೂರನ್ನು ಯಾಕೆ ಕೇಳ್ತಾ ಇದ್ದಾವೆ? ಇಲ್ಲಿ ಮೂಲಭೂತ ಸೌಕರ್ಯಗಳು ಇದ್ದಾವೆ. ಎರಡನೆಯದು, ಒಂದು ವೆದರ್ ಇಲ್ಲಿ ಚೆನ್ನಾಗಿದೆ ಅನ್ನುವಂಥ ಈ ಥರದ್ದೆಲ್ಲನೂ ಕೂಡ ಮೌಲ್ಯಮಾಪನಗಳಿದ್ದಾವೆ. ಈಗ ನಾ ಬೆಂಗಳೂರೇತರ ಪ್ರದೇಶಗಳಿಗೆ ಯಾಕೆ ಕೈಗಾರಿಕೆಗಳು ಹೋಗಲ್ಲ? ಈಗ ಉದಾಹರಣೆಗೆ ಹೈದ್ರಾಬಾದ್ ಕರ್ನಾಟಕ, ಉತ್ತರ ಕರ್ನಾಟಕ ಈ ಥರ ಎಲ್ಲನೂ ಕೂಡ ಅಂತ ಹೇಳಿ ಹೇಳುವಾಗ ಅಲ್ಲಿ ನೀವು ನೀವು ಮಾಡಿರುವಂಥ ಹಲವು ವರ್ಷಗಳ ಕಾಲ, ಅದು ಕಾಂಗ್ರೆಸ್ ಇರ್ಬೋದು, ಬಿ ಜೆ ಪಿ ಇರ್ಬೋದು, ಜೆ ಡಿ ಎಸ್ ಇರ್ಬೋದು, ನಿಮ್ಮ ಅಭಿವೃದ್ಧಿಯ ಮಾನದಂಡಗಳನ್ನು ಇಟ್ಟುಕೊಂಡು ಮೂಲಭೂತ ಸೌಕರ್ಯಗಳನ್ನು ಬೆಂಗಳೂರು ಬಿಟ್ಟು ಬೆಂಗಳೂರು ಹೊರಗಿನ ಜಿಲ್ಲೆಗಳಿಗೆ ನೀವು ತಗೊಂಡೋಗಲಿಲ್ಲ. ಅರೆ ನೀವು ಇಡೀ ಎಲ್ಲ ಸಂಪನ್ಮೂಲಗಳನ್ನು ಕೂಡ ನಿಮ್ಮ ಎಲ್ಲ ಎಫರ್ಟ್ಗಳನ್ನು ಬೆಂಗಳೂರನ್ನು ಡೆವಲಪ್ ಮಾಡ್ತಾ ಇದ್ದೀರಿ. ಈಗ ಬೇರೆ ದೇಶಗಳಿಗೆ ಫಾರ್ ಎಕ್ಸಾಂಪಲ್ ನೀವು ಚೈನಾ ತಗೊಳ್ಳಿ, ಚೈನಾದಲ್ಲಿ ಎಲ್ಲವೂ ಕೂಡ ನಂಬರ್ ಒನ್ ಅಂತ ಈಗ ಬರ್ತಾ ಇದೆ ಕಂಪ್ಯಾರಿಸನ್. ಈವನ್ ಮೊನ್ನೆ ಕಾಂಗ್ರೆಸ್ನ ಎರಡು ವರ್ಷದ ಸಾಧನೆಯ ಒಂದು ಪುಸ್ತಕವನ್ನು ತಂದಿದ್ದಾರೆ. ಅವರು ಯಾವುದಕ್ಕೆ ಕಂಪೇರ್ ಮಾಡಿದ್ದಾರೆ? ಚೈನಾ ಕಂಪೇರ್ ಮಾಡ್ಕೊಂಡಿದ್ದಾರೆ. ಈಗ ಚೈನಾ ಮ್ಯಾನುಫ್ಯಾಕ್ಚರಲ್ಲಿ ನಂಬರ್ ಒನ್ ಮತ್ತು ಪಾವರ್ಟಿ ಹೋಗ್ಲಾಡಿಸಿರೋದ್ರಲ್ಲಿ ನಂಬರ್ ಒನ್, ಟೆಕ್ನಾಲಜಿಯಲ್ಲಿ ನಂಬರ್ ಒನ್, ಎಲ್ಲದರಲ್ಲೂ number one. How it's possible? ನಾನು ಕೂಡ ಸ್ವತಃ ಚೈನಾಗೆ ವಿಸಿಟ್ ಮಾಡಿದಾಗ ಹಳ್ಳಿಗಳನ್ನು ನಗರಗಳನ್ನಾಗಿ ಅವರು ಅಭಿವೃದ್ಧಿ ಮಾಡಿದ್ದಾರೆ. ಪ್ರತಿ ಹಳ್ಳಿಯಲ್ಲೂ ಕೂಡ ಎಲ್ಲ ಥರದ ಸೌಕರ್ಯಗಳನ್ನು ಅಲ್ಲಿ ಜನ ಎಲ್ಲಿದ್ದಾರೆ ಅಲ್ಲಿ ಒದಗಿಸಿದ್ದಾರೆ. ಆದರೆ ನಮ್ಮಲ್ಲಿ ಏನಾಗ್ತಾ ಇದೆ, ಆ ಒದಗಿಸುವ ಇದು ಮೂಲಭೂತ ಸೌಕರ್ಯಗಳನ್ನ ಒದಗಿಸುವಂಥ ವಿಚಾರ ಬಂದಾಗ ಉಳ್ಳವರ ಸ್ಥಳದಲ್ಲಿ ಮಾತ್ರ ನೀವು ಒದಗಿಸ್ತಾ ಇದ್ದೀರಾ. ಅದೇ ಎಲ್ಲ ಕಡೆಯಲ್ಲಿ ಕೂಡ ಅದನ್ನು ವಿಸ್ತರಣೆ ಮಾಡಿದರೆ ಇವತ್ತು ಈ ಒಂದು ಸಮಸ್ಯೆ ಬರ್ತಾ ಇರಲಿಲ್ಲ.
ಅಂದ್ರೆ ನೀವು ಹೇಳ್ತಿರೋದು ಸರ್ಕಾರದ ಅಭಿವೃದ್ಧಿ ಮಾದರಿಯಲ್ಲೇ ಸಮಸ್ಯೆ ಇದೆ ಅಂತ ಹೇಳ್ತಿದ್ದೀರಾ.
ಹೌದು, ಎಸ್, ಡೆಫಿನೆಟ್ ಆಗಿ ಅದು ಅದು ಕೆಲವು ಕಡೆ ಮಾತ್ರ ನೀವು ಸೆಂಟ್ರಲೈಸ್ ಮಾಡ್ತಾ ಇದ್ದೀರಾ. ಕೆಲವು ಈಗ ಬೆಂಗಳೂರನ್ನು ನೀವು ಮೆಟ್ರೋಪಾಲಿಟನ್ ಸಿಟಿ ಅಂದರೆ ಈಗ ಗ್ರೇಟರ್ ಬೆಂಗಳೂರು ಅಂತ ಹೇಳ್ತಾ ಇದ್ದೀರಾ. ಸೇಮ್ ಟೈಮ್ ಈಗ ಬೆಂಗಳೂರಿನ ಇತರ ಜಿಲ್ಲೆಗಳನ್ನು ಯಾಕೆ ನೀವೇನು ಡೆವಲಪ್ ಮಾಡ್ತಾ ಇಲ್ಲ? ಸೊ ಅಲ್ಲಿ ಯಾಕೆ ಇದಕ್ಕೆ ಬೇಕಾಗಿರುವಂಥ ಒಂದು ಏನು ಇನ್ಫ್ರಾಸ್ಟ್ರಕ್ಚರ್ಸ್ ಡೆವಲಪ್ ಆಗಲಿಕ್ಕೆ ಬೇಕಾಗಿರುವಂಥ ಒಂದು ಸ್ಟಡಿ ಮಾಡುವಂಥದ್ದು, ಅಧ್ಯಯನ ಮಾಡುವಂಥದ್ದು, ಮತ್ತು ಏನು ಮಾಡಬೇಕು ಅಂತೇಳಿ ಯಾಕೆ ಮಾಡ್ತಾ ಇಲ್ಲ? ಬಟ್ ಇವ್ರೇನು ಮಾಡ್ತಾ ಇದ್ದಾರೆ ಈಗ, ಇವ್ರು ಬಿಟ್ಟು ಹೋಗ್ಬಿಡ್ತಾರೆ ಬಿಟ್ಟು ಹೋಗ್ಬಿಡ್ತಾರೆ. ಎಲ್ಲಿ ಬಿಟ್ಟು ಹೋಗ್ತಾರೆ? ಈಗ ಫಾರ್ ಎಕ್ಸಾಂಪಲ್ ನೋಡಿ, <clears throat> ಏನು ನಮ್ಮ ಬೆಂಗಳೂರಲ್ಲೇ ಈಗ ದೇವನಹಳ್ಳಿ ಏರ್ಪೋರ್ಟ್ ಮಾಡಿದರು, ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಮಾಡಿದರು. ಅಲ್ಲಿ ನೀವು ಭೂಮಿಯನ್ನು ನೀವು ತೊಗೊಂಡ್ರಿ, ತೊಗೊಂಡಾಗ ಅವ್ರಿಗೇನೋ ಕೆಲವು ಪರಿಹಾರ ಕೊಟ್ರಿ. ನೀವು ತೊಗೊಂಡಿರುವ ಭೂಮಿಯಲ್ಲೇ ಆರು ಸಾವಿರ ಎಕರೆ ಭೂಮಿ ಈಗಲೂ ವೇಸ್ಟಾಗಿ ಹಂಗೆ ಬಿದ್ದಿದೆ. ಆವಾಗ ವಶಪಡಿಸ್ಕೊಂಡಿರೋ ಭೂಮಿ ನೀವೇನೂ ಮಾಡಿಲ್ಲ. ಆಮೇಲೆ ಎರಡನೇದು K I A D B, Karnataka industrial development ಅಥಾರಿಟಿಯನ್ನು ನೀವು ಪ್ರಾರಂಭ ಮಾಡಿದ್ರಿ. ಈಗ ಅದಕ್ಕೆ ತುಂಬ ಅದನ್ನು ಒಂದು ರೀತಿಯಲ್ಲಿ ನೀವು ಟೈಟ್ ಮಾಡಿಬಿಟ್ಟಿದ್ರಿ. ಹೆಂಗೆ ಅಂದರೆ ಕೋರ್ಟಿಗೆ ಹೋದರೆ ನಮಗೆ ನ್ಯಾಯ ಸಿಗಬಾರ್ದು ಅನ್ನುವ ರೀತಿಯಲ್ಲಿ ಮಾಡಿಬಿಟ್ಟಿದ್ದಾರೆ. ಅದಕ್ಕೆ ಕೆಲವು ಬದಲಾವಣೆಗಳನ್ನು ತಂದ್ಕೊಂಡಿದ್ದಾರೆ. ಕೆ ಎ ಡಿ ಬಿಯಲ್ಲಿ ಸಾವಿರಾರು ಎಕರೆಗಳನ್ನು ನೀವು ವಶ ಮಾಡ್ಕೊಂಡಿದ್ದೀರ. ವಶ ಮಾಡಿಕೊಂಡಿರುವಂಥ ಭೂಮಿಯನ್ನು ನೀವು ಕೈಗಾರಿಕೆಗೆ ಯಾಕೆ ಬಳಸ್ತಾ ಇಲ್ಲ? ಯಾಕೆ ನೀವು ವಶಪಡಿಸ್ಕೊಂಡಿರೋ ಭೂಮಿಯನ್ನು ಹಂಗೇನೆ ವೇಕೆಂಟಾಗಿ ಖಾಲಿಯಾಗಿ ಯಾಕೆ ಇಟ್ಕೊಂಡಿದ್ದೀರಾ? ನೀವು ವಶಪಡಿಸ್ಕೊಂಡಿರುವಾಗ ಏನು ಹೇಳಿದ್ರಿ ನೀವು? ನಮಗೆ ಕೈಗಾರಿಕಾ ಅಭಿವೃದ್ಧಿ ಅಂತಲೇ ಹೇಳಿದ್ರಿ. Then why? ಇದು ಒಂದು. ಎರಡನೇದು, ಇಲ್ಲಿ ಚನ್ನರಾಯಪಟ್ಟಣದ ವಿಶೇಷ ಏನು? ಚನ್ನರಾಯಪಟ್ಟಣದ ರೈತರು ಸುಮಾರು ಮೂರುವರೆ ನಾಲ್ಕು ವರ್ಷಗಳಿಂದ ಏನು ಹೋರಾಟ ಮಾಡ್ಕೊಂಡು ಬರ್ತಾ ಇದ್ದಾರೆ, ಇವರು ಸಂಘಟಿತರಾಗಿದ್ದಾರೆ. ಹದಿಮೂರು ಹಳ್ಳಿಯ ಜನ ಅವ್ರೇನು ಹೇಳ್ತಾ ಇದ್ದಾರೆ, ನಮಗೆ ಇದೇ ಬದುಕು, ನಮಗಿದೇ ಸಂಸ್ಕೃತಿ, ನೀವು ಇದನ್ನು ಏನಾರು ಬಿಟ್ಟಿತು ಅಂತ ಹೇಳಿದ್ರೆ ನಾವು ಮೀನನ್ನು ನೀರಿಂದ ಹೊರಗಡೆ ಹಾಕದಂಗೆ ಆಗತ್ತೆ, ಹಾಗಾಗಿ ನಾವು ಒಪ್ಪಲ್ಲ. ಎರಡನೆಯದು ಏನಂತ ಹೇಳಿದರೆ, ಇಷ್ಟು ಪ್ರಬಲವಾದ ಚಳುವಳಿ ಬೇರೆ ಕಡೆಯಲ್ಲಿ ಬಂದಿಲ್ಲ, ನೀವು ಅದನ್ನು ಕೂಡ ಪರಿಗಣಿಸಬೇಕು. ಮತ್ತು ಇವರು ಅವ್ರದ್ದೇ ಹಣ ಹಾಕಿ ಯಾವುದೇ ಸಂಘಗಳ ಮೇಲೆ ಅವರು ಅವಲಂಬನೆ ಆಗದೆ, ಯಾವುದೇ ಪೊಲಿಟಿಕಲ್ ಪಾರ್ಟಿಗಳ ಮೇಲೆ ಅವಲಂಬನೆ ಆಗದೆ, ಎಲ್ಲ ರೈತರು ಕೂಡ ಒಂದಾಗಿ ಆರುನೂರ ಹೆಚ್ಚು ಕಮ್ಮಿ ಆರುನೂರ ಐವತ್ತು ಕುಟುಂಬ ಒಂದಾಗಿ ಇವತ್ತು ಹೋರಾಟ ಮಾಡ್ತಾ ಇರುವಾಗ ನಮಗಿದೊಂದು ಮಾಡೆಲ್. ಈ ಈ ಥರದ ಒಂದು ಹೋರಾಟ ಇದೆಯಲ್ಲ, ಇದು ನಿಜವಾಗ್ಲೂ ಒಂದು ಮಾದರಿಯಾದಂಥ ಒಂದು ಹೋರಾಟ, ನಂಬರ್ ಒನ್. ಎರಡನೇದು, ಅವರು ಯಾವುದೇ ಆಸೆಗಳಿಗೆ ಅಮಿಷಗಳಿಗೆ ಬಲಿಯಾಗಿಲ್ಲ. ಈಗ ಬೇರೆ ಭೂಮಿ ವಶಪಡಿಸ್ಕೊಂಡಾಗ ಏನಾಗುತ್ತೆ, ಅದು ಅಮಿಷಗಳಿಗೆ ಒಳಗಾಗ್ತಾರೆ. ಎಸ್, ನಾನು ಒಂದು ಕೋಟಿ ಕೊಡೋ ಕಡೆ ಒಂದೂವರೆ ಕೋಟಿ ಕೊಡ್ತೀನಿ ಅಂದರೆ ಸರಿ ಅಂತ ಹೇಳ್ಬಿಡ್ತಾರೆ. ಆದರೆ ಇವರಲ್ಲ, ನೀವು ಎರಡು ಕೋಟಿ ಕೊಟ್ಟರು ನಾವು ಒಪ್ಪಲ್ಲ ಅಂತ ಹೇಳ್ತಿದ್ದಾರೆ. ಆಯಿತಾ? ಸೊ ಇವತ್ತು ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಿದ್ದು, ಈಗ ಅವರು ಏನು ಯು ಪಿ ಎ ಒಂದು ಗೌರ್ಮೆಂಟಲ್ಲಿ ಭೂ ಕಾಯ್ದೆಗೆ ಒಂದು ಏನು ಬಲವಂತವಾಗಿ ವಶ ಮಾಡಿಸ್ಕೋಬಾರ್ದು ಅಂತ ಹೇಳಿ ಯು ಪಿ ಎ ಸರ್ಕಾರ ಒಂದು ಅಮೆಂಡ್ಮೆಂಟನ್ನು ಮಾಡಿದೆ ಭೂ ಕಾಯ್ದೆಗೆ. ಆ ರೀತಿ ಅಮೆಂಡ್ಮೆಂಟ್ ಮಾಡಿದ್ಮೇಲೆ ನೀವು ಅದರದೇ ಆದಂಥ ಒಂದು ಸರ್ಕಾರದ ಭಾಗವಾಗಿ ಇಲ್ಲಿ ನೀವು ಹೆಂಗೆ ಇದನ್ನು ಓವರ್ಕಮ್ ಮಾಡ್ತೀರಿ? ಇದು ನಮ್ಮ ಪ್ರಶ್ನೆ ಇರೋದು. ಸೊ ಈಗ ರೈತರು ಎಲ್ಲಿ ಕೊಡ್ತಾರೆ ಅಲ್ಲಿ ತಗೊಳ್ಳಿ, ನಂಬರ್ ಒನ್. ಅದು ಅದರಲ್ಲೂ ನಾವು ಹೇಳ್ತಾ ಇರೋದು ಸಂಯುಕ್ತ ಹೋರಾಟ ಕರ್ನಾಟಕ ಸ್ಪೆಸಿಫಿಕ್ ಹೇಳ್ತಾ ಇರೋದು, ಕೃಷಿಗೆ ಯೋಗ್ಯವಾದ ಭೂಮಿಯನ್ನು ನೀವು ವಶ ಮಾಡ್ಕೋಬಾರದು ಅಂತ ನಾವು ಹೇಳ್ತಾ ಇದ್ದೀವಿ. ಎರಡನೆಯದು, ಈಗ ರೈತರು ವಿರೋಧ ಮಾಡುವಾಗ ನೀವು ಅದನ್ನು ಮುಟ್ಲೇಬಾರದು ಅಂತ ಹೇಳ್ತಾ ಇದ್ದೀವಿ. ಈಗ ಇಲ್ಲಿ ಕೃಷಿಗೆ ಯೋಗ್ಯ, ಎರಡನೇದು ರೈತರ ವಿರೋಧ.
ರೈತರ ವಿರೋಧ.
ಮತ್ತು ನಿಮ್ಮದು ಆಲ್ ಇಂಡಿಯಾ ಲೆವೆಲ್ಲಿನ ಕಾಂಗ್ರೆಸ್ಸಿನ ಒಂದು ತೀರ್ಮಾನ ಏನಿದೆ, ಯು ಪಿ ಎ ಸರ್ಕಾರದಲ್ಲಿ ನೀವು ಅಮೆಂಡ್ಮೆಂಟ್ ಏನು ತಂದಿರಿ, ಅದಕ್ಕೆ ವ್ಯತಿರಿಕ್ತವಾಗಿ ಇಲ್ಲಿ ಮಾಡ್ತಾ ಇದ್ದೀರಿ.
ವ್ಯತಿರಿಕ್ತವಾಗಿ ಮಾಡ್ತಾ ಇದ್ದೀರಿ. ಮತ್ತು ಎರಡನೇದು, ಈಗ ರಾ ಇದು ರಾಹುಲ್ ಗಾಂಧಿಯವರು ಎಲ್ಲ ಕಡೆಯಲ್ಲಿ ಅವರು ಭಾಷಣ ಮಾಡ್ತಾ ಇದ್ದಾರೆ, ಸಂಪತ್ತಿನ ವಿಕೇಂದ್ರೀಕರಣವಾಗಬೇಕು. ಎಸ್, ಫೈನ್, ಅದು ಕಮ್ಯುನಿಸ್ಟರ ಒಂದು ಕಾನ್ಸೆಪ್ಟೇ ಆಯಿತಾ. ಇದು ಎಲ್ಲವೂ ಕೂಡ ಜನಸಾಮಾನ್ಯರಿಗೆ ತಲುಪಬೇಕು ಅನ್ನುವಂಥದ್ದು, it's fine. ಆದರೆ ನೀವೇನು ಮಾಡ್ತಾ ಇದ್ದೀರಿ? ಇಲ್ಲಿ ಎಂ ಬಿ ಪಾಟೀಲ್ ಏನಂತ ಹೇಳ್ತಾ ಇದ್ದಾರೆ, ಅಥವಾ ಪ್ರಿಯಾಂಕ್ ಖರ್ಗೆ ಅವರು ಏನಂತ ಹೇಳ್ತಾ ಇದ್ದಾರೆ? ಓಕೆ, ಇವರೆಲ್ಲ I T B T industry ಮಿನಿಸ್ಟರ್ಗಳೆಲ್ಲ ಏನು ಹೇಳ್ತಾ ಇದ್ದಾರೆ? ನಾವು ಏನು ನಿರುದ್ಯೋಗ ಹೆಚ್ಚು ಕಾಡ್ತದೆ, ಡೆವಲಪ್ಮೆಂಟ್ ಆಗೋದಿಲ್ಲ, ಹಾಗಾಗಿ ನಾವು ಭೂಮಿ ಕೊಡಬೇಕಂತ. ನಾನೊಂದು ಪ್ರಶ್ನೆ ಕೇಳ್ತೇನೆ, ಕರ್ನಾಟಕ ಜಿ ಎಸ್ ಟಿ ಒಳಗಡೆ ಸೆಕೆಂಡ್ ಪ್ಲೇಸ್ ಎಲ್ಲಿಂದ ಬರ್ತಾ ಇದೆ? ಆಮೇಲೆ ಇಡೀ ಭಾರತದ ಜಿ ಡಿ ಪಿಗೆ eight point seven percent contribution ಕರ್ನಾಟಕದಿಂದ ಹೋಗ್ತಾ ಇದೆ, ಎಲ್ಲಿಂದ ಬರ್ತಾ ಇದೆ? I T B ಟಿಗೆ ನಾವು ನಂಬರ್ ಒನ್, ಕಾಫಿಯಲ್ಲಿ ನಂಬರ್ ಒನ್, ಆಮೇಲೆ ಇದು ಬಯೋಟೆಕ್ನಾಲಜಿಯಲ್ಲಿ ನಂಬರ್ ಒನ್ ನಾವು, ಆಮೇಲೆ ಎಕ್ಸ್ಪೋರ್ಟ್ ಝೋನ್ಸಲ್ಲಿ ನಂಬರ್ ಒನ್, ಎಲ್ಲದರಲ್ಲೂ ನಂಬರ್ ಒನ್ ಇದ್ದೀವಿ. ಇದೆಲ್ಲ ಇಂಡಸ್ಟ್ರಿ ಅಲ್ವಾ?
ಸರ್ಕಾರ ಮತ್ತೊಂದು ವಾದ ಮಾಡ್ತಾ ಇದೆ, ಈ ಅಭಿವೃದ್ಧಿ ಏನಿದೆ ಕರ್ನಾಟಕ ದಕ್ಷಿಣ ಭಾರತದಲ್ಲೇ ಇಡೀ ಭಾರತದಲ್ಲೇ ಜಿ ಡಿ ಪಿಗೆ ಹೆಚ್ಚು ಕಾಂಟ್ರಿಬ್ಯೂಟ್ ಮಾಡ್ತಾ ಇದೆ, ಇಂಡಸ್ಟ್ರಿನಲ್ಲಿ ನಂಬರ್ ಒನ್ ಆಗಿ ಉಳಿತಾ ಇದೆ, ಟೆಕ್ನಿಕಲಿ ನಂಬರ್ ಒನ್ ಉಳಿತಾ ಉಳಿತಾ ಇದೆ.
ಹ್ಞೂ
ಇದೆಲ್ಲದನ್ನೂ ಕೂಡ ಹೀಗೆ ಮುಂದುವರಿಸಬೇಕು ಅಂತ ಹೇಳಿದ್ರೆ ನಾವು ಇನ್ನಷ್ಟು ಅಭಿವೃದ್ಧಿ ಕಡೆಗೆ ವಾಲಬೇಕು. ಇಲ್ಲ ಅಂತ ಹೇಳಿದ್ರೆ ನಮ್ಮ ಪಕ್ಕದ ರಾಜ್ಯಗಳು ಬೇರೆ ಬೇರೆ ಏನು ಇಂಡಸ್ಟ್ರಿಗಳು, ಕಂಪನಿಗಳು ಏನು ಬರ್ತವೆ ಅವೆಲ್ಲ ಅವರ ರಾಜ್ಯಕ್ಕೆ ಉಚಿತವಾಗಿ ಭೂಮಿಯನ್ನು ಕೊಡೋದ್ರ ಮೂಲಕ ಅವ್ರನ್ನ ಸೆಳೆಕೊಳ್ತವೆ. ಹಾಗಾಗಿ ನಮ್ಮ ರಾಜ್ಯದಲ್ಲಿ ನಾವು ಅವ್ರು ಕೇಳಿದ ಕಡೆ ಭೂಮಿ ಕೊಡಬೇಕು ಅಂತೇಳಿ ಹೇಳ್ತಾರೆ. ಈ ಹ್ಮ್
ಓಕೆ ಚಂದ್ರು, ನಾನೊಂದು ಪ್ರಶ್ನೆ ಕೇಳ್ತೇನೆ. ಕೃಷಿನೇ ಇಲ್ಲ ಅಂತೇಳಿದರೆ ಬರೀ ವಸ್ತುಗಳ ಉತ್ಪಾದನೆಯಿಂದ ನೀವು ಹೊಟ್ಟೆಯನ್ನು ತುಂಬಿಸ್ಕೊಳ್ತೀರಾ?
ಸಾಧ್ಯ ಇಲ್ಲ.
ಮತ್ತು ಹೆಂಗೆ? ಆವಾಗ ಇಡೀ ಕರ್ನಾಟಕ ಎಲ್ಲ ಕೃಷಿ ಭೂಮಿಯನ್ನು ಕೈಗಾರಿಕೆಯಾಗಿ ಕನ್ವರ್ಟ್ ಆದಮೇಲೆ ಆಹಾರದ ಮೇಲೆ ನೀವು ಬೇರೆ ದೇಶಕ್ಕೆ ಹೋಗಿ ತೊಗೊಂಡು ಬರ್ತೀರಾ? ನಿಮಗೆ ತರಕಾರಿ, ಹಣ್ಣು, ಹಂಪಲು ಅಥವಾ ಅಕ್ಕಿ, ರಾಗಿ, ಜೋಳ ಅಥವಾ ಇದು ತರಕಾರಿ, ಇದನ್ನು ಯಾರ ಮೇಲೆ ಅವಲಂಬನೆ ಮಾಡ್ತೀರಾ? ಈಗ ಪ್ರತಿ ಮನುಷ್ಯ ನೀವು ಏನೋ ಶೂಟು ಬುಟ್ಟು ಹಾಕ್ಕೊಳ್ಳಿ, ಅಥವಾ ಆ್ಯಪಲ್ ಫೋನ್ ಕೈಯಲ್ಲಿ ಇಟ್ಕೊಳ್ಳಿ, ಒಂದು ಕೆ ಜಿ ಚಿನ್ನ ಮೈ ಮೇಲೆ ಹಾಕೊಳ್ಳಿ, ಅಥವಾ ಹತ್ತು ಕೆ ಜಿ ಚಿನ್ನ ಹಾಕ್ಕೊಳ್ಳಿ. ಒಂದು ಈಗೆಲ್ಲ ಬಂದಿದೆ ಅಲ್ಲ, ಒಂದು ಲಕ್ಷಕ್ಕೊಂದು ಜೊತೆ ಶೂ, ಆಮೇಲೆ ಎರಡು ಲಕ್ಷಕ್ಕೊಂದು ಶೂಟ್ ಎಲ್ಲ ಹಾಕ್ಕೊಳ್ಳಿ. ಒಂದು ವಾರ ಊಟ ಮಾಡಿಬಿಡಿ, ನೋಡೋಣ
ಅಂದ್ರೆ ನೀವು ಹೇಳಿ ಅಂದ್ರೆ ನೀವು ಹೇಳಿ
ನೋಡೋಣ. ಅಂದರೆ ಇವತ್ತು ಆಹಾರ ವಸ್ತುಗಳು, ಆಹಾರ ಪದಾರ್ಥಗಳು ಏನಿದೆ ಅಥವಾ ಕೃಷಿಯಿಂದ ಬೆಳೆಯುವಂಥ ವಸ್ತುಗಳೇನಿದ್ದಾವೆ, ಕಾರ್ಪೊರೇಟ್ ಕಂಪನಿಗಳ ಅಂಡರಲ್ಲಿ ನೀವು ಅದನ್ನು ತೊಗೊಂಡು ಹೋಗ್ತಾ ಇದ್ದೀರಾ. ರಿಲಯನ್ಸ್ ಮಾರ್ಟ್ಗಳು ಅದನ್ನೆಲ್ಲ ಇರೋದು ಯಾರು? ಅದಾನಿ, ಅಂಬಾನಿ ಆ್ಯಂಡ್ ಟೀಮ್, ಆಯಿತಾ? ಅಂದರೆ ಆಹಾರದ ಸಾರ್ವಭೌಮತೆಯನ್ನು ಕೂಡ ನೇಮ್ ಆಫ್ ಮಲ್ಟಿನ್ಯಾಷನಲ್ ಕಂಪನಿಗಳ ಅಂಡರಲ್ಲೇ ಹೋಗ್ತಾ ಇರೋದು ನೀವು. ಮಾಂಸವನ್ನು ಕೂಡ ಇವತ್ತು ಅದರ ಅಂಡರಲ್ಲೇ ನೀವು ಹೋಗ್ತಾ ಇರೋದು, ಆಯಿತಾ? ಇವತ್ತು ನೀವು ಆಹಾರದ ಸಾರ್ವಭೌಮತೆಯನ್ನೇ ನೀವು ಧಿಕ್ಕರಿಸಿದ್ರೆ ಕೇವಲ ಕೈಗಾರಿಕೆಯಿಂದ ಅಂತೇಳಿದ್ರೆ, ಈಗ ಒಂದು ಕಣ್ಣು ತೆಗೆದ್ಬಿಟ್ಟು ಒಂದು ಕಣ್ಣು ನೋಡ್ದಂಗೆ.
ನೀವು ಇನ್ನು ಈಗ ಬಂಡವಾಳಶಾಹಿಗಳ ಬಗ್ಗೆ, ಅದಾನಿ ಅಂಬಾನಿಗಳ ಬಗ್ಗೆ ಕೇಳೋದಕ್ಕೆ ನಾನು ಈ ಪ್ರಶ್ನೆ ಕೇಳ್ತಿದ್ದೀನಿ.
ಹ್ಞೂ
ಈ ಕಳೆದ ಬಿ ಜೆ ಪಿ ಸರ್ಕಾರ ಅಧಿಕಾರದಲ್ಲಿದ್ದಾಗ ಅವರನ್ನ ಕೆಳಗಡೆ ಇಳಿಸಬೇಕು, ಅವರು ಕಾರ್ಪೊರೇಟ್ ಪರವಾದಂಥ ನೀತಿಗಳನ್ನು, ಕಾರ್ಮಿಕ ವಿರೋಧಿ ನೀತಿಗಳನ್ನು ಜಾರಿ ಮಾಡ್ತಾ ಇದ್ದಾರೆ ಅಂತೇಳಿ ನೀವು ಕಾಂಗ್ರೆಸ್ ಪಕ್ಷಕ್ಕೆ ಸಾಕಷ್ಟು ಜನ ಹೋರಾಟಗಾರರು, ಚಿಂತಕರು ಎಲ್ಲ ಸೇರಿ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲವನ್ನು ಕೊಟ್ಟರು. ಕಾಂಗ್ರೆಸ್ಗೂ ಮತ್ತೆ ಬಿಜೆಪಿಗೂ ಕಾರ್ಪೊರೇಟ್ ನೀತಿಗಳಲ್ಲಿ ಏನಾದರೂ ವ್ಯತ್ಯಾಸ ಕಾಣ್ತಿದೆಯಾ?
ಖಂಡಿತವಾಗ್ಲೂ ಇಲ್ಲ, ಖಂಡಿತವಾಗ್ಲೂ ಇಲ್ಲ. ಈಗ ನೋಡಿ, ದೇವನಹಳ್ಳಿ ಇದೆ ಚನ್ನರಾಯಪಟ್ಟಣದ್ದು, ಅವರು ನೋಟಿಫಿಕೇಷನ್ ಮಾಡಿದರು B J P government, Congress government final notification ಮಾಡಿದೆ. ಆಮೇಲೆ ಮತ್ತೆ ಎರಡನೇದು, ಅವರು ಇಲ್ಲಿ ಮೂರು ಬಿಫೋರ್ ಇದು ಕಾಂಗ್ರೆಸ್ ಅಧಿಕಾರಕ್ಕೆ ಬರೋದಕ್ಕಿಂತ ಮುಂಚೆ ಜಾನುವಾರು ಹತ್ಯೆ ನಿಷೇಧ, ಆಮೇಲೆ ಅದು ಇದು ಇದಕ್ಕೆ ಇನ್ನೊಂದು ಭೂ ಕಾಯ್ದೆಗೆ A P M C, ಈ ಥರದ ಮೂರು ಅಶ್ಯೂರೆನ್ಸ್ಗಳನ್ನು ಅವ್ರು ಕೊಟ್ಟಿದ್ದರು.
A P M C A P M C
ನಾವು ಬಂದರೆ ನಾವು ಅದನ್ನು ವಿಡ್ರಾ ಮಾಡ್ತೀವಿ ಅಂತ. ಇವತ್ತೇನು ಮಾಡ್ತಾ ಇಲ್ಲ, ಮಾಡಿಲ್ಲ. ಆಮೇಲೆ ಎರಡನೇದು, ನೀವು ಕಾರ್ಮಿಕರು ಅಂತ ಹೇಳಿದ್ದಕ್ಕೆ ಈಗ ಇವರೆಲ್ಲ ಹೇಳ್ತಾರಲ್ಲ ಡೆವಲಪ್ಮೆಂಟ್ ಡೆವಲಪ್ಮೆಂಟ್ ಅಂತ, ನೋಡಿ ಕಡಿಮೆ ಹಣಕ್ಕೆ ಭೂಮಿಯನ್ನು ತಗೊಳ್ತಾರೆ ಮತ್ತು ಪ್ರೊಡಕ್ಷನ್ ಲಿಂಕ್ಡ್ ಇನ್ಸೆಂಟಿವ್ ಅಂತ ಹೇಳ್ತಾರೆ. ಆಮೇಲೆ ಮತ್ತೆ ಇನ್ನೊಂದು ಇಂಡಸ್ಟ್ರಿ, ಅದೇ ಇದು ಏನು ಒಬ್ಬರಿಗೆ ನೀವು ಕಾರ್ಖಾನೆಯನ್ನು ಸ್ಥಾಪನೆ ಮಾಡಿದ್ರೆ ಅದಕ್ಕೆ ಬೇಕಾಗಿರುವಂಥ ಟ್ಯಾಕ್ಸು ಮತ್ತು ವಾಟ್ರು, ಎಲೆಕ್ಟ್ರಿಸಿಟಿ ಇದಕ್ಕೆಲ್ಲನೂ ಕೂಡ ನೀವು ಸಬ್ಸಿಡಿಗಳನ್ನು ಕೊಡ್ತೀರಿ. ಎಲ್ಲ ಮಾಡಿ ಕಾರ್ಖಾನೆಗಳು ಇಲ್ಲಿ ಬರ್ತವೆ. ಅಲ್ಲಿ ಕೆಲಸ ಮಾಡುವಂಥ ಕಾರ್ಮಿಕರಿಗೆ ಯಾರು ಭೂಮಿ ಕೊಟ್ಟಿದ್ದಾರೋ ಆ ರೈತರ ಮಕ್ಕಳಿಗೆ, ಸ್ಥಳೀಯ ಮಕ್ಕಳಿಗೆ ಒಂದು ಒಳ್ಳೆಯ ಉದ್ಯೋಗ ಅಂತೂ ಡೆಫಿನೆಟಾಗಿ ಎಲ್ಲೂ ಕೂಡ ಸಿಕ್ಕಿಲ್ಲ, ಆಯಿತಾ? ಯಾಕಂತ ಹೇಳಿದರೆ ಕಾರ್ಖಾನೆಗಳಲ್ಲಿ ಕೆಲಸಕ್ಕೆ ನೇಮಿಸ್ಕೊಳ್ಳುವಾಗ ರೆಕಮೆಂಡೇಷನ್ ಮೇಲೆ ನೇಮಿಸ್ಕೊಳ್ಳಲ್ಲ ಈ ಸರ್ಕಾರಿ ಇದರ ವ್ಯವಸ್ಥೆ ಟೈಪಲ್ಲಿ. ಅದರದ್ದು ಲಾಭನೇ ಅದಕ್ಕೆ ಇರ್ತಕ್ಕಂಥ ಮುಖ್ಯ ಉದ್ದೇಶ ಲಾಭ. ಓಕೆ, ಈ ಲಾಭ ಬೇಕಾಗಿರೋದ್ರಿಂದ ಸ್ಕಿಲ್ ಮೇಲೇ ಅವನು ಅಪಾಯಿಂಟ್ ಮಾಡೋದು. ನೀನು ಲೋಕಲ್ ಆಗಿರು, ನೀನು ಏನು ಕನ್ನಡಿಗನಾಗಿರು, ಇದು ಯಾವುದು ಕೂಡ ಅಲ್ಲಿ ಇದಾಗಲ್ಲ, ಇಶ್ಯೂ ಆಗಲ್ಲ. ನಿನ್ನ ನಿನ್ನ ಸ್ಕಿಲ್ ಏನು, ನಿನ್ನ ಕ್ವಾಲಿಟಿ ಆಫ್ ಇದು ಏನು ಅನ್ನೋದ್ರ ಮೇಲೆ ಕೆಲಸ ಸಿಗತ್ತೆ. ಈಗ ನಮ್ಮ ರೈತರೆಲ್ಲ ಭೂಮಿ ಕೊಟ್ಟರು, ನೀವು ಎಲ್ಲರ ಹೋಗಿ ಮೆಜಾರಿಟಿ ನೀವು ಸರ್ವೆ ಮಾಡಿ ಟೆನ್ ಪರ್ಸೆಂಟ್ ಪರ್ಮನೆಂಟ್ ಎಂಪ್ಲಾಯೀಸ್ ಇದ್ದರೆ ನೈಂಟಿ ಪರ್ಸೆಂಟ್ ಕಾಂಟ್ರಾಕ್ಟ್ ಎಂಪ್ಲಾಯೀಸ್ ಇದ್ದಾರೆ. ಅರೆ non permanent, name of non permanent. So ಇಲ್ಲೂ ಕೂಡ ಕಾರ್ಮಿಕ ಕಾಯ್ದೆಗಳಿಗೆ ಹಲವು ಥರದ ತಿದ್ದುಪಡಿಗಳನ್ನು ತರ್ತಾ ಇದ್ದಾರೆ. ನೋಡಿ, ಹಿಂದೆ B J P Bommai government working ಅವರ್ಸನ್ನು twelve hours ಅಂತ ಹೇಳಿ ಮಾಡಿದರು. ಅದನ್ನು ಕಂಪ್ಲೀಟ್ ಫೈನಲ್ ನೋಟಿಫಿಕೇಷನ್ ಮಾಡಿದ್ದು ಯಾರು ಗೊತ್ತಾ? ಸಿದ್ದರಾಮಯ್ಯವ್ರ ಸರ್ಕಾರ. ವರ್ಗಿ ಆಮೇಲೆ ವುಮೆನ್ ನೈಟ್ ಶಿಫ್ಟ್ ಮಾಡಬಾರ್ದು ಅಂತ ಹೇಳಿದರು. ಫೈನಲ್ ನೋಟಿಫಿಕೇಷನ್ ಮಾಡಿದ್ದೆ ಯಾವ್ದು ಗೊತ್ತಾ? ಇದೇ ಸರ್ಕಾರ. ಹಂಗಾಗಿ ಈ ಕಾರ್ಪೊರೇಟ್ ಕಂಪನಿಗಳು ಮತ್ತು ಕ್ಯಾ ಕ್ಯಾಪಿಟಲಿಸ್ಟ್ಗಳು ಏನಿದ್ದಾರೆ ಇವರ ವಿಚಾರದಲ್ಲಿ ಕಾಂಗ್ರೆಸ್ ಮತ್ತು ಬಿ ಜೆ ಪಿಯ ನಡೆ ಭಾಳ ವ್ಯತ್ಯಾಸ ಇಲ್ಲ ಅನ್ನುವಂಥದ್ದು. ಮತ್ತು ನನಗೆ ಇನ್ನೊಂದು ಅನಿಸುತ್ತೆ ಏನಂದರೆ, ಕಾಂಗ್ರೆಸ್ ಇವತ್ತು ಸೆಂಟ್ರಲ್ ಗೌರ್ಮೆಂಟಲ್ಲಿ ಅಧಿಕಾರ ಮತ್ತೆ ಪಡ್ಕೋಬೇಕು ಅಂತೇಳಿದರೆ ಅವ್ರಿಗಿವತ್ತು ಕಾರ್ಪೊರೇಟ್ ಕಂಪನಿಗಳನ್ನು, ಬಂಡವಾಳಗಾರರನ್ನು ಓಲೈಸುವಂಥ ಅನಿವಾರ್ಯದ ಸಂದರ್ಭದಲ್ಲಿ ತಾತ್ವಿಕವಾಗಿ ಒಂದು ನಿಲುಮೆಯನ್ನು ತಗೊಳ್ತಾ ಇದ್ದಾರೆ. ಅದರ ಪರಿಣಾಮನೇ ಇವತ್ತು ಇದೆಲ್ಲನೂ ಕೂಡ ರಿಫ್ಲೆಕ್ಷನ್ಸ್ ಬರ್ತಾ ಇದೆ ಅಂತ ಹೇಳಿ ನನಗನ್ನಿಸ್ತದೆ. ಮತ್ತು ಇದು ದೇವನಹಳ್ಳಿ ಚನ್ನರಾಯಪಟ್ಟಣದಲ್ಲಿ ಮಾತ್ರ ಸಾವಿರದ ಏಳ್ನೂರ ಎಪ್ಪತ್ತೇಳು ಎಕರೆ ಪ್ರಶ್ನೆ ಒಂದಾದರೆ, ಈಗ ನಂದಗುಡಿ ಅಂತ ಹೇಳಿದೆ, ಅಲ್ಲಿ ಎರಡು ಸಾವಿರ ಎಕರೆ ತೊಗೊಂಡಿದ್ದಾರೆ. ಆಮೇಲೆ ಕ್ವೀನ್ ಸಿಟಿ ಅಂತ ಡಾಬಸ್ಪೇಟೆಯಲ್ಲಿ ಹೋಗ್ತಾ ಇದ್ದಾರೆ. ಆಮೇಲೆ ಗ್ರೇಟರ್ ಬೆಂಗಳೂರು ಅಂತ ಹೇಳಿ ರಾಮನಗರ ಮತ್ತು ತುಮಕೂರು, ಆಮೇಲೆ ಮತ್ತೆ ಬ್ಯಾಂಗ್ಳೂರು ರೂರಲ್ ಎಲ್ಲವನ್ನ ಕ್ಲಬ್ ಮಾಡ್ತಾ ಇದ್ದಾರೆ. ಆಮೇಲೆ ನೀವು ಬೆಂಗಳೂರಿಂದ ತೊಗೊಂಡ್ರೆ ಅಪ್ ಟು ಚೆನ್ನೈ ಅದು ರೂಟ್ ಏನಿದೆ ಅಂದರೆ ಕೋಲಾರ, ಕೆ ಜಿ ಎಫ್ ಅಲ್ಲಿ ತನಕ ಭೂಮಿ ಇದು ತೊಗೊಳ್ತಾ ಇದ್ದಾರೆ.
ಹೌದು.
ನೀವು ಈ ಕಡೆ ಬಳ್ಳಾರಿ ರೋಡಲ್ಲಿ ಹೋದರೆ ಹಿಂದೂಪುರ ತನಕನೂ ತೊಗೊಳ್ತಾ ಇದ್ದಾರೆ. ಆಮೇಲೆ ಈ ಕಡೆ ತುಮಕೂರು ದಾಟಿ ಅಪ್ ಟು ಚಿತ್ರದುರ್ಗ ತನಕ ಹೋಗ್ತಾ ಇದ್ದಾರೆ. ಇಲ್ಲಿ ಮೈಸೂರು ದಾಟಿ ಚಾಮರಾಜನಗರ ತನಕ ಹೋಗ್ತಾ ಇದ್ದಾರೆ. ಸೊ ಈ ಥರದಲ್ಲಿ ಎಲ್ಲ ಕಡೆಯಲ್ಲೂ ಕೂಡ ಎಕ್ಸ್ ಎಕ್ಸ್ಪ್ಯಾಂಡ್ ಆಗ್ತಾ ಇದ್ದಾರೆ. ಅರೆ ನಾ ಹೇಳೋದು, ಎಲ್ಲ ಭೂಮಿಯನ್ನು ನೀವು ಕೈಗಾರಿಕೆಯಾಗಿ ನೀವು ಪರಿವರ್ತನೆ ಆಗ್ಬಿಟ್ರೆ ಇದು ಒಂದು. ಎರಡನೇದು ನಾವು ಹೇಳೋದು, ಕೆ ಡಿ ಬಿಯಲ್ಲಿ ಈಗ ಆಲ್ರೆಡಿ ನೀವು ವಶಪಡಿಸ್ಕೊಂಡಿರುವಂಥ ಭೂಮಿ ಏನಿದೆ, ನೀವು ಮೊದಲು ಅದನ್ನು ಯುಟಿಲೈಸ್ ಮಾಡಿರಿ.
ಕೆ ಡಿ ಬಿ ಹೇಳಿದ್ದಕ್ಕೆ ಇನ್ನೊಂದು ಪ್ರಶ್ನೆ ಇದೆ. ಕೆ ಡಿ ಬಿ ವಿರುದ್ಧವಾಗಿ ಸುಪ್ರೀಂ ಕೋರ್ಟ್ನಲ್ಲಿ ಮತ್ತು ಸಿ ಎ ಜಿ ಅಂತೇಳಿ ಮಹಾಲೇಖಪಾಲ ಏನಿದೆ ಅವರು ಒಂದು ಎರಡು ಸಾವಿರದ ಹದಿನೇಳರಲ್ಲಿ ವರದಿಯನ್ನು ಕೊಡ್ತಾರೆ.
ಅವರು ರಿಪೋರ್ಟ್ ಹ್ಞೂ
ನೀವು ಕೆ ಡಿ ಬಿ ವಶಪಡಿಸ್ಕೊಂಡಿರುವಂಥ ಭೂಮಿನಲ್ಲಿ ಶೇಕಡ ನಲವತ್ತರಿಂದ ಐವತ್ತು ಪರ್ಸೆಂಟಷ್ಟು ನೀವು ಯಾವುದೇ ನಿರ್ದಿಷ್ಟ ಉದ್ದೇಶಕ್ಕೆ ವಶ ವಶಪಡಿಸ್ಕೊಳ್ಳಿಲ್ಲ, ಕಾರಣಗಳೇ ಕೊಡಲಿಲ್ಲ ಅಂತೇಳಿ ಒಂದು ಸಿ ಎ ಜಿ ರಿಪೋರ್ಟ್ ಹೇಳುತ್ತೆ.
ಕರೆಕ್ಟ್, ಅದು
ಅಂದರೆ ಸಿ ಕೆ ಡಿ ಬಿ ಒಂದು ರಿಯಲ್ ಎಸ್ಟೇಟ್ ಏಜೆನ್ಸಿ ಆಗಿದೆಯಾ?
ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್, ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್. ಈಗ ಅವರು ಕೆ ಡಿ ಬಿ ಭೂಮಿ ವಶ ಮಾಡ್ಕೊಳ್ಳೋದು, ಆಮೇಲೆ ಮತ್ತೆ ಬೇರೆಯವ್ರಿಗೆ ಮಾರ್ಕೊಳ್ಳೋದು, ಹಿಂಗೇನೆ ಆಗ್ತಾಯಿದೆ. ರಿ ಆ್ಯಕ್ಚುಲಿ ಇದರ ಹಿಂದೆ ಇರೋದು ರಿಯಲ್ ಎಸ್ಟೇಟ್ ದಂಧೆ, ಅಭಿವೃದ್ಧಿ ಅನ್ನೋದು ನೆಕ್ಸ್ಟು. ಹಾಗೆ
ಚನ್ನರಾಯಪಟ್ಟಣದ ರೈತರ ಪರವಾಗಿ, ಈ ಹೋರಾಟದ ಪರವಾಗಿ ನಿಲ್ಲೋದಕ್ಕೆ ನಿಮಗೆ ಕಾರಣಗಳೇನಿದಾವೆ?
ನಾನು ಪ್ರಾರಂಭದಲ್ಲೇ ಹೇಳಿದೆ, ಒಂದು ಚನ್ನರಾಯಪಟ್ಟಣದ ರೈತರು ಮಾಡ್ತಾ ಇರುವಂಥ ಹೋರಾಟ ಒಂದು ಮಾದರಿಯಾದಂಥ ಹೋರಾಟ, ನಂಬರ್ ಒನ್. ಎರಡನೇದು, ಅವರೆಲ್ಲ ನಿಜವಾದಂಥ ಅನ್ನದಾತರು, ಅಂದರೆ ದೈಹಿಕವಾದಂಥ ದುಡಿಮೆಯ ತನ್ನ ಶ್ರಮದ ಮೇಲೆ ಅವಲಂಬನೆ ಆಗಿರ್ತಕ್ಕಂಥ ಜನ. ಮತ್ತು ಅದು ಭೂಮಿ ಅವ್ರದ್ದದು, ಅವ್ರ ಭೂಮಿ ಅದು. ಈಗ ನಾವೆಲ್ಲ, ನಾನು ಸುಮಾರು ಸಾರಿ ಮಾತಾಡಿದ್ದೀನಿ, ನಮ್ಮ ದೇಶದಲ್ಲಿ ರಾಜ್ಯದಲ್ಲಿ ಎಲ್ಲ ಕಡೆ ಚಳುವಳಿಗಳು ಹೆಂಗೆ ಬರ್ತವೆ ಅಂದರೆ ಭೂಮಿ ಬೇಕು ಅಂತ, ಭೂಮಿಯನ್ನು ವಿಕೇಂದ್ರೀಕೃತಗೊಳಿಸ್ಬೇಕು ಅಂತ ಹೇಳಾದಮೇಲೆ ಆ ಭೂಮಿಯನ್ನು ಕೊಡಬೇಕು ಅಂತ ಹೇಳಿ ಚಳುವಳಿಗಳು ನಡೆದಿದ್ದು. ಬಟ್ ಪಾಪ ಚನ್ನರಾಯಪಟ್ಟಣದ ರೈತರ ಹೋರಾಟ ಏನು ಗೊತ್ತಾ, ನೀವು ಭೂಮಿ ಕೊಡಿ ಅಂತಲ್ಲ, ನಮ್ಮ ಭೂಮಿಯನ್ನು ತಗಬೇಡಿ ಅಂತ, ನನ್ನ ಕುಟುಂಬವನ್ನು ಒಡಿಬೇಡಿ ಅಂತ, ನನ್ನ ಬದುಕನ್ನು ಬೀದಿ ಬಜಾರ್ ಮಾಡಬೇಡ್ರಿ ಅಂತ, ನಾ ನಾನು ಇನ್ನೊಬ್ಬರ ಮೇಲೆ ಅವಲ ನಾನು ಸ್ವಾವಲಂಬಿಯಾಗಿ ಬದುಕ್ತಾ ಇದ್ದೀನಿ, ನನ್ನನ್ನು ಬ ಅವಲಂಬ ಅವಲಂಬಿತನನ್ನಾಗಿ ಮಾಡಬೇಡಿ ಅಂತ. ಇವರು ಸ್ವಾವಲಂಬಿಗಳನ್ನು ಅವಲಂಬಿತರನ್ನಾಗಿ ಮಾಡೋದು, ಆಮೇಲೆ ಭಿಕ್ಷೆ ಹಾಕೋದು, B P L ration card, subsidy, ಆಮೇಲೆ ಮತ್ತೆ ವೆಲ್ಫೇರು, ವಿಡೋ ಪೆನ್ಷನ್, ಆ ಪೆನ್ಷನ್ ಈ ಪೆನ್ಷನ್ ಅಂತ. ಇದೇ ತಾನೇ ನೀವು ಮಾಡ್ತಿರೋದು. ಅದಕ್ಕೆ ಅವರು ವ್ಯತಿರಿಕ್ತವಾಗಿ ನಿಂತವ್ರೆ, ನಿಮ್ಮ ನಾ ನಿಮ್ಮ ಭಿಕ್ಷೆ ನಮಗೆ ಬೇಡ, ನಮ್ಮ ಕಾಲ ಮೇಲೆ ನಿಂತು ನಾವು ನಮ್ಮ ಕುಟುಂಬವನ್ನು ಸಾಕ್ತೀವಿ, ಸಮಾಜವನ್ನು ಸಾಕ್ತೀವಿ, ದೇಶದ ಬೆಳವಣಿಗೆಗೆ ನಾವು ಅಭಿವೃದ್ಧಿಯಾಗಿ ನಾವು ಅಭಿವೃದ್ಧಿಗೆ ನಾವು ದುಡಿತೀವಿ ಅಂತ ಕೇಳ್ತಾ ಇದ್ದಾರೆ. So that is the it's a model struggle ಅಂತ ನಾವು ಹೇಳೋದು. ಸೊ ಹಾಗಾಗಿನೇ ನಾವು ಆ ಒಂದು ಕಾ ಈ ಕಾರಣಕ್ಕೇ ನಾವು ಆ ಹೋರಾಟದಲ್ಲಿ ಸಕ್ರಿಯವಾಗಿ ಬಂದಿರೋದು. ಮತ್ತು ಎರಡನೇದು, ಇಷ್ಟೆಲ್ಲ ಚಳುವಳಿಗಳಾದಾಗ ಅವರು ಬೇರೆಯವರ ಮೇಲೆ ಏನು ಈ ಬೇರೆ ಸಂಘ ಸಂಸ್ಥೆಗಳು ಅಥವಾ ಬೇರೆ ಪೊಲಿಟಿಕಲ್ ಪಾರ್ಟಿಗಳು ಈ ಥರ ಎಲ್ಲ ಕೆಲವು ಎಲ್ಲ ಅವಲಂಬನೆಯಾಗಿ ಮಾಡ್ತಾರಲ್ಲ, ಆ ಥರ ಅಲ್ಲ. ಒಂದು ಮುಗ್ಧ ಜನತೆ ಒಂದಾಗಿ, ಅದೇ ಆರುನೂರೈವತ್ತು ಕುಟುಂಬ ಅಥವಾ ಹದಿಮೂರು ಹಳ್ಳಿಗಳ ಪ್ರತಿ ಕುಟುಂಬ ಒಂದಾಗಿ ಅವರು ಇಷ್ಟು ಒಂದು ಹೋರಾಟ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ, ಹೋರ ನಿಜವಾದ ಹೋರಾಟದಲ್ಲಿ ನಂಬಿಕೆ ಇರುವಂಥವ್ರು ಯಾರೇ ಆದರೂ ಕೂಡ ಆ ಹೋರಾಟಕ್ಕೆ ಆಕರ್ಷಣೆ ಆಗಬೇಕು. ಮತ್ತು ಆ ಅನ್ನದಾತರು ಮತ್ತು ಆ ಆ ಹೆಣ್ಣುಮಕ್ಕಳು ಮತ್ತು ಅಲ್ಲಿರುವಂಥ ಮಕ್ಕಳು ಏನೊಂದು ಹಪಾಪಿತನ ಮಾಡ್ತಾ ಇದ್ದಾವಲ್ಲ, ಅಂದರೆ ನಮ್ಮ ಭೂಮಿ ನಾವು ಉಳಿಸ್ಕೋಬೇಕು ಅಂತಕ್ಕಂಥ ಒಂದು ಸ್ಟ್ರಗಲ್ ಮಾಡ್ತಾ ಇದ್ದಾರಲ್ಲ, that is real struggle. ಮತ್ತು ಈ ಸಮಾಜವನ್ನು ಕಟ್ಟುವಂಥ ಚಳುವಳಿ ಅಂತ ನಾವಂತೂ ಭಾವಿಸ್ಕೊಂಡಿದ್ದೇವೆ. ಅಂಥವ್ರಿಗೆಲ್ಲ ನಾನು ನಮಸ್ಕಾರ ಮಾಡ್ತೇನೆ ಇದ್ರ ಮುಖಾಂತರ. ಹಾಗಾಗಿ ನಾವು ಸ್ವಯಂ ಪ್ರೇರಿತರಾಗಿ ಆ ಒಂದು ಹೋರಾಟಕ್ಕೆ ನಾವು ಹೋಗಿದ್ದೀವಿ.
ಸರ್ಕಾರ ಈಗ ನಾಲ್ಕನೇ ತಾರೀಕು ರೈತರು ಮತ್ತು ಹೋರಾಟಗಾರರ ಮುಖಂಡರುಗಳ ಒಂದು ಸಭೆಯನ್ನು ಕರೆದಿದೆ. ಸರ್ಕಾರ ಆ ಸಭೆಯಲ್ಲಿ ಏನಾದರೂ ನಿಮ್ಮ ವಿರೋಧವಾದಂಥ ತಿ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿ ಪೂರಕವಾದಂಥ ಮಾ ವಾತಾವರಣ ಸೃಷ್ಟಿ ಮಾಡಲಿಲ್ಲ ಅಂತ ಹೇಳಿದ್ರೆ ಆಗ ನಿಮ್ಮ ಹೋರಾಟದ ಮುಂದಿನ ದಿಕ್ಕು ಹೇಗಿರುತ್ತೆ?
ಒಂದು, ನಾವು ನಾಲ್ಕನೇ ತಾರೀಕು ವಿಷಯವನ್ನು ಅಂತಿಮಗೊಳಿಸಲಿಕ್ಕೆ ಬೇಕಾದಂಥ ಎಲ್ಲ ಪ್ರಯತ್ನಗಳನ್ನು ನಡೆಸ್ತಾ ಇದ್ದೀವಿ. ಯಾಕಂತೇಳಿದರೆ ಚಳುವಳಿಗಾರರಿಗೆ ಏನಿರುತ್ತೆ, ಯಾವುದೇ ಇಶ್ಯೂವನ್ನು ಹ್ಯಾಂಡಲ್ ಮಾಡಬೇಕು ಅಥವಾ ಸೆಟ್ಲ್ ಮಾಡಬೇಕು ಅಂತ ಹೇಳಿದಾಗ ನೆಗೋಜಿಯೇಷನ್ಸು ದಾರಿಗಳು ಭಾಳ ಇರ್ತವೆ ಮತ್ತು ಕನ್ವಿನ್ಸಿಂಗ್ ಮಾಡಬೇಕಾಗತ್ತೆ ಅವರಿಗೆ. ಒಂದು ಕಡೆ ಕನ್ವಿನ್ಸ್ ಮಾಡಬೇಕು, ಎರಡನೇದು ಮಾತು ಇದು ಏನು ಮಾತುಕತೆಗಳನ್ನು ನೆಗೋಜಿಯೇಷನ್ ರೂಪದಲ್ಲಿ ಮಾಡಬೇಕು, ಮೂರನೇದು ಎಚ್ಚರಿಕೆಯನ್ನು ಕೊಡಬೇಕು. ಈ ಮೂರನ್ನು ನಾವು ಮಾಡ್ತಾ ಬಂದಿದ್ದೀವಿ. ಹಾಗಾಗಿ ನಾಲ್ಕನೇ ತಾರೀಕು ಒಂದು ಒಳ್ಳೆಯ ಫಲಿತಾಂಶ ಬರ್ಬೋದು ಅಂತೇಳಿ ನಿರೀಕ್ಷೆ ಮಾಡೋಣ, ನಿರೀಕ್ಷೆಯಲ್ಲಿದ್ದೀವಿ. ಯಾಕಂದರೆ ಈ ಚಳುವಳಿಗೆ ಈಗ ಸಾಹಿತಿಗಳು, ಕಲಾವಿದರು, ಬರಹಗಾರರು, ಆಮೇಲೆ ಅಡ್ವೊಕೇಟ್ಸು, ಮೈನಾರಿಟೀಸು, ಕಾರ್ಮಿಕರು, ದಲಿತರು ಮತ್ತು ರೈತರು, ಈ ಥರ ಎಲ್ಲ ವಿಭಾಗಗಳ ಜನರು ಇಲ್ಲಿಗೆ ಬರ್ತಾ ಇದ್ದಾರೆ. ಮತ್ತು ಮಹಿಳಾ ಸಂಘಟನೆಗಳು, ವಿದ್ಯಾರ್ಥಿ ಯುವಜನ ಸಂಘಟನೆಗಳು, ಎಲ್ಲ ಸಂಘಟನೆಗಳು ಕೂಡ ಇದರಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಸೊ ಹಾಗಾಗಿ ಇಷ್ಟು ಜನರನ್ನು ಎದುರಾಕೊಳ್ಳುತ್ತೆ ಒಂದು ಪ್ರಭುತ್ವ ಅಂತ ಹೇಳಿದಾಗ ನಾಲ್ಕನೇ ತಾರೀಕು we will see. ಇಲ್ಲ ನಾನು ಯಾರನ್ನ ಬೇಕಾದ್ರೆ ಎದುರಾಕೊಳ್ತೀನಿ ಅಂದರೆ ನೋಡೋಣ, ನಾಲ್ಕನೇ ತಾರೀಕು ನೋಡೋಣ.
ಈಗ ಅಧಿಕಾರ ನಡೆಸ್ತಿರ್ತಕ್ಕಂಥ ಸಿದ್ದರಾಮಯ್ಯ ಅವರು, ಅವರಿಗೆ ಹೆಚ್ಚು ಈ ಹೋರಾಟಗಾರರು, ಚಿಂತಕರು, ಬರಹಗಾರರು ಇವರ ಬೆಂಬಲ ಇದೆ. ಇವರನ್ನು ಹೇಗಾದರೂ ಮಾಡಿ ನಾವು ನಿಭಾಯಿಸ್ಬೋದು ಅಂತೇಳಿ ಸಿದ್ದರಾಮಯ್ಯ ಅವರು ಏನಾದರೂ ನಿಲುವು ತಗೊಂಡ್ರೆ ಆಗ ನಿಮ್ಮ ಉತ್ತರ ಹೇಗಿರುತ್ತೆ?
ನೋಡಿ, ನಾವೆಲ್ಲರೂ ಕೂಡ ನಾನು ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡಿರೋ ಹಾಗೆ ನೀವು ಹೇಳಿದಾಗೆ ಸಾಹಿತಿಗಳು ಇವರೆಲ್ಲರೂ ಬೆಂಬಲ ಕೊಟ್ಟಿದ್ದು ಯಾಕೆ ಅಂದರೆ ಕಾಂಗ್ರೆಸ್ ಪಾರ್ಟಿ ಭಾರಿ ಒಳ್ಳೆಯದು ಅಂತ ಅಲ್ಲ.
ಸ ಇದು ಮಾನ್ಯ ಸಿದ್ದರಾಮಯ್ಯವರು ಒಂದು ಸಮಾಜವಾದದಲ್ಲಿ ಒಂದು ನಂಬಿಕೆಯನ್ನು ಇಟ್ಟಿದ್ದಾರೆ, ಆ ಥರದ್ದೊಂದು ಪರಿಕಲ್ಪನೆಯಲ್ಲಿ ಬೆಳೆದು ಬಂದಿದ್ದಾರೆ ಒಂದು. ಎರಡನೆಯದು, ಈ ಕೋಮುವಾದಿ ಬ ಬಿ ಜೆ ಪಿ ಏನಿದೆ, ಆರ್ ಎಸ್ ಎಸ್ಸಿನ ಒಂದು ತಂತ್ರ ಇದೆಯಲ್ಲ, ಅಂದರೆ ಜನರನ್ನು ವಿಭಜಿಸಿ ಆಳುವಂಥ, ಇದರಿಂದ ಸಮಾಜದ ಅಭಿವೃದ್ಧಿಯನ್ನು ಮತ್ತು ದೇಶವನ್ನು ಒಡೆದು ಆಳುವಂಥ ಒಂದು ಅವರ ಕೃತ್ರಿಮವಾದಂಥ ಸಿದ್ಧಾಂತ ಏನಿದೆ, ಅದನ್ನು ಅಧಿಕಾರಕ್ಕೆ ತರಬಾರ್ದು ಅನ್ನುವಂಥ ಒಂದೇ ಕಾರಣಕ್ಕೆ ಎಲ್ಲರೂ ಕೂಡ ಈ ಪಾರ್ಟಿಯನ್ನು ಅಧಿಕಾರಕ್ಕೆ ಕರ್ನಾಟಕದಲ್ಲಿ ತರಲಿಕ್ಕೆ ಪ್ರಯತ್ನ ಪಟ್ಟಿರೋದು, ಆಯಿತಾ? ಬೇರೆ ಇನ್ಯಾವುದೇ ಕಾರಣ ಇಲ್ಲ. ಸೊ ಈಗ ಅವರು ಯಾರು ಅವರನ್ನು ಆಯ್ಕೆ ಮಾಡಿದ್ದಾರೋ, ಆಯ್ಕೆ ಮಾಡಿದ ಜನರ ಬದುಕನ್ನೇ ಕಿತ್ಕೊಳ್ತಾರೆ ಅಂತ ಹೇಳಿದ್ರೆ ಬಹುಶಃ ಯಾರೂ ಸುಮ್ಮನಿರೋದಿಲ್ಲ. ಸೊ ಹಾಗಾಗಿ ಕಾಂಗ್ರೆಸ್ನವರು, ಆಯಿತಾ, ನಾನು ನಮಗೆ ಯಾರೆಲ್ಲ ಸಹಾಯ ಮಾಡಿದ್ದಾರೆ, ಯಾಕೆ ಮಾಡಿದ್ದಾರೆ, ಯಾವ ಪರಿಕಲ್ಪನೆಯ ಆಧಾರದಲ್ಲಿ ಮಾಡಿದ್ದಾರೆ ಅನ್ನೋದನ್ನು ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಕು. ಇಲ್ಲಾಂದರೆ ಅದರ ಬೆಲೆಯನ್ನು ಅವರು ತರಬೇಕಾಗತ್ತೆ. ಮತ್ತು ನಾಲ್ಕನೇ ತಾರೀಕು ಇಶ್ಯೂ ಸೆಟ್ಲಾಗಲಿಲ್ಲ ಅಂದರೆ ಭಾರೀ ದೊಡ್ಡ ಚಳುವಳಿಗಳು ಕರ್ನಾಟಕದಲ್ಲಿ ಭುಗಿಲೇಳ್ತವೆ. ಅಷ್ಟು ಮಾತ್ರ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ.
ನಿಮ್ಮ ಚನ್ನರಾಯಪಟ್ಟಣ ಹೋರಾಟ ಏನು ಫ್ರೀಡಮ್ ಪಾರ್ಕಲ್ಲಿ ನಡೀತಾ ಇದೆ, ಇದು ಯಶಸ್ವಿಯಾಗಲಿ. ಸರ್ಕಾರ ಒಂದು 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 ಪಾಸಿಟಿವ್ ಆದಂಥ ನಿರ್ಧಾರವನ್ನು ಕೈಗೊಳ್ಳಿ, ಅದರ ಮೂಲಕ ಚನ್ನರಾಯಪಟ್ಟಣ ಹೋಬಳಿಯ ಆರುನೂರಕ್ಕೂ ಹೆಚ್ಚು ಕುಟುಂಬಗಳು ನೆಮ್ಮದಿಯ ಜೀವನವನ್ನು ತಮ್ಮ ಕಾಲಿನ ಮೇಲೆ ನಿಂತ್ಕೊಂಡು ಸ್ವಾಭಿಮಾನದ ಜೀವನವನ್ನು ನಡೆಸಲಿ ಅಂತೇಳಿ ನಾವು ಕೂಡ ಆಶಿಸ್ತೀವಿ. ವೀಕ್ಷಕರೇ, ಇದಾಗಿತ್ತು ದೇವನಹಳ್ಳಿ ಚಲೋ ಚನ್ನರಾಯಪಟ್ಟಣ ರೈತರ ಭೂ ಹೋರಾಟದ ಕುರಿತಂತೆ ಕಾಮ್ರೇಡ್ ವರಲಕ್ಷ್ಮಿ ಅವರು ನಮ್ಮ ಜೊತೆಗೆ ಭಾಳ ವಿವರವಾದಂಥ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. ಯಾವುದೇ ಸರ್ಕಾರ ರೈತರ ವಿರುದ್ಧ, ಜನರ ವಿರುದ್ಧ ತೀರ್ಮಾನಗಳನ್ನು, ನೀತಿಗಳನ್ನು, ಕಾಯ್ದೆಗಳನ್ನು ಜಾರಿ ಮಾಡಿದಾಗ ಜನರ ಪ್ರತಿರೋಧವನ್ನು ಸರ್ಕಾರ ಎದುರಿಸಲೇಬೇಕಾಗತ್ತೆ. ಅದು ಬಿ ಜೆ ಪಿ ಸರ್ಕಾರ ಇರಲಿ, ಕಾಂಗ್ರೆಸ್ ಸರ್ಕಾರ ಇರಲಿ. ಇವತ್ತಿನ ಪರಿಸ್ಥಿತಿನಲ್ಲಿ ಕಾಂಗ್ರೆಸ್ ಸರ್ಕಾರಕ್ಕೆ ಇದೊಂದು ಇಕ್ಕಟ್ಟಿನ ಸಂದರ್ಭ ಸೃಷ್ಟಿಯಾಗಿದೆ. ಯಾವುದೇ ಕಾರಣಕ್ಕೂ ದೇವನಹಳ್ಳಿಯ ಚನ್ನರಾಯಪಟ್ಟಣ ಹೋಬಳಿಯ ಹದಿಮೂರು ಹಳ್ಳಿಗಳ ಫಲವತ್ತಾದ ಕೃಷಿ ಭೂಮಿಯನ್ನು ಸರ್ಕಾರ ವಶಪಡಿಸ್ಕೊಳ್ಬಾರ್ದು ಅಂತೇಳಿ ಹಲವು ಹೋರಾಟಗಾರರು, ಚಿಂತಕರು ಹೇಳ್ತಾ ಇದ್ದಾರೆ. ಸರ್ಕಾರ ವಶಪಡಿಸ್ಕೊಳ್ಬಾರ್ದು ಅಂತೇಳಿ ಆಶಿಸ್ತಾ ನಮಸ್ಕಾರ.